ನನ್ನ ದೇಹ ಇಲ್ಲಿದೆ, ಮನಸ್ಸು ಕಾರ್ಗಿಲ್ನಾಗಿದೆ ಅಂತ ಹೇಳ್ತಾರೆ. ಅಂತ ವ್ಯಕ್ತಿಗಳನ್ನ ಕೊಟ್ಟಂತಹ ಜಿಲ್ಲೆ ಇದು ವಿಜಯಪುರ ಜಿಲ್ಲೆ. ಅಣ್ಣ ಮಾತಾಡ್ತಾ ಮಾತಾಡ್ತಾ ಬಹಳಷ್ಟು ವಿಚಾರಗಳನ್ನ ನಿಮಗೆ ಹೇಳಿದ್ದಾರೆ. ನಾನು ಅವ್ರು ಬಿಟ್ಟಿರುವಂತ ಕೆಲವೊಂದಿಷ್ಟು ವಿಚಾರಗಳನ್ನ ಮಾತ್ರ ನಿಮ್ಮ ಹತ್ರ ಹೇಳೋದಕ್ಕೆ ಇಷ್ಟಪಡ್ತೀನಿ. ಕಾರ್ಗಿಲ್ ಯುದ್ಧಕ್ಕೆ ಮುಖ್ಯವಾದಂತ ಕಾರಣ ಏನಾಯ್ತು? ಕಾರ್ಗಿಲ್ ಯುದ್ಧ ಆಗೋದಕ್ಕೆ ಮುಖ್ಯವಾದಂತ ಕಾರಣ ಯಾವುದು ಅಂತ ಹೊರಟ್ವಿ ಅಂದ್ರೆ, ಅಟಲ್ ಬಿಹಾರಿ ವಾಜಪೇಯಿ ಅವರು ಭಾರತ ದೇಶದ ಪ್ರಧಾನಿ ಆದ ನಂತರ ಮೊದಲು ಅವರು ನಿರ್ಧಾರ ಮಾಡಿದ್ದೇನು ಅಂತಂದ್ರೆ, ಭಾರತ ದೇಶವನ್ನ ಅಣ್ವಸ್ತ್ರ ರಾಷ್ಟ್ರವನ್ನಾಗಿ ಮಾಡಬೇಕು ಅಂತ. ಯಾಕಂದ್ರೆ ಆಲ್ರೆಡಿ ನಾಲ್ಕುನೂರ ಇಪ್ಪತ್ತೈದು ಪ್ರಯೋಗಗಳನ್ನ ಮಾಡಿದಂತ ಚೀನಾ ಪಕ್ಕದಲ್ಲಿ ಕೂತ್ ಕಾಡ್ತಾ ಇತ್ತು. ಆ ಕಡೆ ಪಾಕಿಸ್ತಾನ ತಲೆಯೇರಿ ಕುಣಿತಾ ಇತ್ತು. ಅಮೆರಿಕ ನಾನೇ ಹಿರಿಯಣ್ಣ ಅಂತ ಬೀಗ್ತಾ ಇತ್ತು. ಅದರ ಮಧ್ಯದಲ್ಲಿ ವಿಶ್ವಗುರು ಭಾರತ ಅಂತ ಕರೆಸ್ಕೊಂಡಿರುವಂತ ಭಾರತ ತನ್ನ ತಾಕತ್ತನ್ನ ತೋರಿಸ್ಬೇಕಾಗಿತ್ತು. ಅದಕ್ಕೋಸ್ಕರ ಅಣ್ವಸ್ತ್ರದ ಪ್ರಯೋಗಕ್ಕೆ ನಿಲ್ತಾರೆ. ಪೋಖ್ರಾನದಲ್ಲಿ ಅಣ್ವಸ್ತ್ರ ಪ್ರಯೋಗ ಮಾಡ್ತಾರೆ. ಅದು ಯಾವ ರೀತಿ ಮಾಡ್ತಾರೆ ಅನ್ನೋದನ್ನ ನೀವು ಕಲ್ಪನೆ ಕೂಡ ಮಾಡ್ಕೊಳಕ್ ಸಾಧ್ಯ ಇಲ್ಲ. ಪ್ರತಿ ಕ್ಷಣವೂ ಕೂಡ ಅಮೆರಿಕ ನಮ್ಮನ್ನ ವಾಚ್ ಮಾಡ್ತಾ ಇದೆ. ಯಾವ ಮಟ್ಟಿಗೆ ವಾಚ್ ಮಾಡ್ತಿದೆ ಅಂದ್ರೆ ಅಲ್ಲಿರುವಂತ ಸ್ಯಾಟಲೈಟ್ ಮೂಲಕ ನಮ್ಮನ್ನ ನೋಡ್ತಾರೆ. ಹಿಂಗ ಕೈ ಏನಾದ್ರೂ ನಾವು ವಾಚ್ ನೋಡ್ಕೊಂಡ್ವಿ ಅಂದ್ರೆ ಯಾವ ಮುಳ್ಳು ಯಾವ ಸಂಖ್ಯೆ ಮೇಲೆ ಇದೆ ಅನ್ನೋದು ಕೂಡ ಅಮೆರಿಕಕ್ಕೆ ತಿಳಿಯುತ್ತೆ. ಅವ್ರ ಕಣ್ಣಿಗೆ ಮಣ್ಣೆರಿಚಿ ನಾವೇನ್ ಮಾಡ್ಬೇಕಾಗಿದೆ ಅಂದ್ರೆ ಅಣ್ವಸ್ತ್ರ ಪ್ರಯೋಗ ಮಾಡ್ಬೇಕಾಗಿದೆ. ಕೊನೆಗೂ ಅಣ್ವಸ್ತ್ರ ಪ್ರಯೋಗ ಮಾಡಿದ್ರು, ಯಶಸ್ವಿ ಆಯ್ತು. ಯಾವಾಗ ಅಣ್ವಸ್ತ್ರ ಪ್ರಯೋಗದಲ್ಲಿ ಭಾರತ ಯಶಸ್ವಿ ಆಯ್ತೋ ಆ ಕಡೆ ಚೀನಾಕ್ಕೂ ಏನಪ್ಪಾ ಅಂದ್ರೆ ನಡುಕ ಹುಡ್ತು, ಈ ಕಡೆ ಪಾಕಿಸ್ತಾನಕ್ಕೂ ನಡುಕ ಹುಡ್ತು. ಇತ್ತ ಇನ್ನು ಮುಂದೆ ಜಗಳನೆ ಆಡೋದು ಬೇಡ, ಯಾಕಂದ್ರೆ ಶಾಂತಿ ಪ್ರಿಯ ಭಾರತ ಅಂತ ಹೇಳ್ಬಿಟ್ಟು ಜಂಗ್ನ ಹೋನೆ ದೆಂಗೆ ಅಂತ ಹೇಳ್ಬಿಟ್ಟು ಹೇಳ್ದಂತ ಅಟಲ್ ಬಿಹಾರಿ ವಾಜಪೇಯಿ ಅವರು ಲಾಹೋರಿಗೆ ಬಸ್ ಸಂಚಾರ ಆರಂಭ ಮಾಡಿದ್ರು. ಶಾಂತಿಯ ಪ್ರತೀಕವಾಗಿ ಪಾರಿವಾಳನ ಹಾರಿಸ್ತಾರೆ. ಆದ್ರೆ ಆ ಕಡೆ ಏನಪ್ಪಾ ಅಂತಂದ್ರೆ ಆ ಪಾರಿವಾಳವನ್ನ ತಿಂದು ಅದರ ಮೂಳೆಗಳನ್ನ ಭಾರತ ದೇಶಕ್ಕೆ ಕಳಿಸುವಂತ ಪಾಕಿಸ್ತಾನ ತಯಾರಾಕೋತಿತ್ತು. ಸರ್, ನನ್ಗಿಲ್ಲಿ ಹೇಳ್ಬೇಕಾಗಿರುವಂತ ಒಂದು ವಿಷಯ ಏನ್ ಬರುತ್ತೆ ಅಂದ್ರೆ, ಭಾರತ ದೇಶದ ಉಲ್ಲೇಖ ಬಂದಾಗ ಮೊನ್ನೆ ನಾನೊಂದು ಪುಸ್ತಕ ಓದ್ತಾ ಇದ್ದೆ, ಪ್ರತೀಕಾರ ಅಂತ ಹೇಳ್ಬಿಟ್ಟು. ಪ್ರತೀಕಾರ ಪುಸ್ತಕ ಓದ್ತಿರ್ಬೇಕಾದಂತ ಟೈಮ್ ಒಳಗ ಇಸ್ರೇಲ್ ನಲ್ಲಿರುವಂತ ಮೊಸಾದ್ ಅನ್ನುವಂತ ಒಂದು ಸಂಘಟನೆ ಇದೆಯಲ್ಲ, ಅಂದ್ರೆ ನಮ್ಮಲ್ಲಿ ರಾ ಹೆಂಗಿದೆ ಅದೇ ತರ ಮೊಸಾದ್ ಅಂತ ಇದೆ. ಮೊಸಾದ್ ಮಾಡಿರುವಂತ ಕಾರ್ಯಾಚರಣೆಗಳ ಬಗ್ಗೆ ಓದ್ತಾ ಇದ್ದೆ. ಓದ್ತಾ ಇರ್ಬೇಕಾದಂತ ಟೈಮಲ್ಲಿ ಆಪರೇಷನ್ ಥಂಡರ್ ಬೋಲ್ಟ್ ಆಗುತ್ತೆ. ಆಪರೇಷನ್ ಥಂಡರ್ ಬೋಲ್ಟ್ ಅಂತಂದ್ರೆ ಇಸ್ರೇಲ್ ವಿಮಾನವನ್ನ ಅಪಹರಿಸಿಕೊಂಡು ತೆಗೆದುಕೊಂಡು ಎಲ್ಲಿಗೆ ಹೋಗಿದ್ರು ಅಂತಂದ್ರೆ ಉಗಾಂಡದೊಳಗೆ ಇಟ್ಕೊಂಡು ಕೂತಿದ್ರು. ಉಗಾಂಡದೊಳಗೆ ಇಟ್ಕೊಂಡು ಕೂತು ಅವರೊಂದು ಮಾತು ಹೇಳ್ತಾರೆ, ಏನು ಅಂದ್ರೆ ನಿಮ್ಮ ನಾಡಿನಲ್ಲಿರುವಂತ ನಮ್ಮ ಭಯೋತ್ಪಾದಕರನ್ನ, ನಮ್ಮ ಜನರನ್ನ ಏನ್ ಬಂಧಿಸಿಟ್ಟಿದ್ದೀರಲ್ಲ ಅವರನ್ನ ನೀವು ಬಿಡುಗಡೆಗೊಳಿಸಿದ್ರೆ ಮಾತ್ರ ನಾವು ನಿಮ್ ಜನರನ್ನ ಬಿಡುಗಡೆಗೊಳಿಸ್ತೀನಿ ಅಂತ. ಈ ಕಡೆ ಇಸ್ರೇಲ್ ಹೇಳತ್ತೆ, ಸರಿ ನಿಮ್ಮ ಮಾತುಗಳಿಗೆ ಪ್ರತಿಕ್ರಿಯೆ ಕೊಡ್ತೀನಿ ಅಂತ ಮಾತಾಡ್ತಾನೆ ಹೋಗ್ತಾರೆ. ಈ ಕಡೆ ಮೊಸಾದಿಗೆ ಹೇಳತ್ತೆ ಏನು ಅಂತಂದ್ರೆ ಒಬ್ಬರನ್ನು ಕಳಿಸೋದಿಲ್ಲ, ನಮ್ಮೊಬ್ರು ಸೈಲಾರ್ದಂಗೆ ಕರ್ಕೊಂಬರೋ ಜವಾಬ್ದಾರಿ ನಿಮ್ದು ಅಂತ. ಕೊನೆಗೆ ಆಪರೇಷನ್ ಥಂಡರ್ ಬೋಲ್ಟ್ ಅಲ್ಲಿ ಇಸ್ರೇಲ್ ಏನ್ ಮಾಡತ್ತೆ ಅಂತಂದ್ರೆ ಅವರ ದೇಶದೊಳಗಡೆನೆ ನುಗ್ಗಿ ನಾಲ್ಕು ವಿಮಾನವನ್ನ ಬ್ಲಾಸ್ಟ್ ಮಾಡಿ ಅವ್ರ ವಿಮಾನವನ್ನ ವಾಪಸ್ ಕರ್ಕೊಂಡ್ ಬರ್ತಾರೆ.
ಇದನ್ನ ಓದ್ತಾ ಇರ್ಬೇಕಾದಂತ ಟೈಮಲ್ಲಿ ಒಬ್ಬ ವಿದ್ಯಾರ್ಥಿ ನನಗೆ ಪ್ರಶ್ನೆ ಮಾಡ್ದ, ಸರ್ ಮೊಸಾದ್ ಮಾಡಿರುವಂತ ಕಾರ್ಯಾಚರಣೆಯನ್ನ ನಮ್ಮ ದೇಶದೊಳಗೆ ಮಾಡ್ಲಿಕ್ಕೆ ಯಾಕೆ ಆಗ್ಲಿಲ್ಲ ಸರ್? ಯಾಕಂದ್ರೆ ಅಟಲ್ ಬಿಹಾರಿ ವಾಜಪೇಯಿ ಅವರಿದ್ದಂತ ಕಾಲದಲ್ಲಿ ವಿಮಾನ ಅಪಹರಣ ಆಗುತ್ತೆ. ಆದ್ರೆ ವಿಮಾನ ಅಪಹರಣದ ಸಂದರ್ಭದಲ್ಲಿ ಏನ್ ಮಾಡಿದ್ವಿ ಅಂದ್ರೆ ಕೆಲವೊಂದಿಷ್ಟು ಜನರನ್ನ ಬಿಟ್ಕೊಡ್ಬೇಕಾಯ್ತಲ್ಲ ಸರ್, ಯಾಕಂತ ಕೇಳಿದಾಗ ನಾನು ಅವತ್ತು ವಿಚಾರ ಮಾಡಿದೆ, ಯಾಕೆ ಹಿಂಗಾಯ್ತು, ಇಸ್ರೇಲ್ ಮಾಡಿದಂತ ಕೆಲಸ ಭಾರತ ಯಾಕೆ ಮಾಡ್ಲಿಲ್ಲ ಅಂತ ಹೊರಟ್ರೆ ನಿಜವಾಗ್ಲೂ ಹೇಳ್ತೀನಿ, ಅವತ್ತಿನ ದಿನ ಆದಂತ ಘಟನೆ ಏನು ಅಂತಂದ್ರೆ ಅಟಲ್ ಬಿಹಾರಿ ವಾಜಪೇಯಿ ಅವರಿಗೆ ನೀವು ಸ್ವಯಂ ನಿರ್ಧಾರ ತಗೊಳ್ಳಿ ಸರ್, ನಾವ್ ಯಾವ್ದಕ್ಕೂ ವಿರೋಧ ಮಾಡಲ್ಲ ಅಂತ ವಿರೋಧ ಪಕ್ಷದವ್ರು ಹೇಳಿದ್ರು ಅಂತಂದ್ರೆ ನಮ್ಮ ಜನರ ಸತ್ರು ಪರವಾಗಿಲ್ಲ ಸರ್, ಭಯೋತ್ಪಾದಕರನ್ನ ಬಿಡಬೇಡ ಅಂತ ಹೇಳ್ಬಿಟ್ಟು ಆ ಕುಟುಂಬದವ್ರು ಹೇಳಿದ್ರು ಅಂತಂದ್ರೆ ನಾವು ಕೂಡ ಅದೇ ತರ ನುಗ್ತಿದ್ವಿ. ಆದ್ರೆ ನಮ್ಮಲ್ಲಿ ಸಮಸ್ಯೆ ಏನಿದೆ ಗೊತ್ತೇನ್ರಿ, ಪ್ರತಿಯೊಬ್ರು ಏನ್ ಮಾಡ್ತೀವಿ, ಸ್ವಾರ್ಥಕ್ಕಾಗಿ ಬದುಕುವಂತ ಜನಗಳು ಮಾತ್ರ ಇದೀವಿ. ಅದಕ್ಕೋಸ್ಕರ ಏನಪ್ಪಾ ಅಂದ್ರೆ ಬಿಟ್ಕೊಡ್ಬೇಕಾದಂತ ಅನಿವಾರ್ಯತೆ ಬಂತು. ನಿಜ ಹೇಳ್ತೀನಿ, ಇವತ್ತು ಸೈನಿಕರಿದಾರಲ್ಲ, ಇಲ್ಲಿ ಮೇಲ್ಗಡೆ ಕೂತಿದ್ದಾರೆ, ಮುಂದ್ಗಡೆ ಕೂತಿದ್ದಾರೆ, ಕಾರ್ಗಿಲ್ ವಿಜಯ ದಿವಸ ಅಂತ ಕರ್ಕೊಂಡ್ಬಂದು ನಾವು ಇವರಿಗೆ ಸನ್ಮಾನ ಮಾಡ್ತಾ ಇದೀವಿ. ಸರ್ ನಂದೊಂದು ಪ್ರಶ್ನೆ ಇದೆ, ನಿಜವಾಗ್ಲೂ ನಾವು ಭಾರತೀಯರಾಗಿದ್ರೆ, ನಿಜವಾಗ್ಲೂ ನಮ್ಮಲ್ಲಿ ದೇಶ ಪ್ರೇಮ ಇತ್ತು ಅಂದ್ರೆ ಅವ್ರಿಗೆ ಎಲ್ಲಿ ಗೌರವ ಸಲ್ಲಿಸ್ಬೇಕು ಗೊತ್ತಾ? ಎಲ್ಲಿ ಗೌರವ ಸಲ್ಲಿಸ್ಬೇಕು ಗೊತ್ತಾ? ಬ್ಯಾಂಕ್ ಅಲ್ಲಿ ನಾವು ಕ್ಯೂ ನಿಂತ್ಕೊಂಡಿರ್ತೀವಿ ಅಥವಾ ಇನ್ ಎಲ್ಲೇ ಒಂದ್ ಕಡೆ ಕ್ಯೂ ನಿಂತ್ಕೊಂಡಿರ್ತೀವಿ. ಬಂದಂತ ವ್ಯಕ್ತಿ ಹೇಳ್ತಾರೆ, ಸರ್ ನಾನು ಈ ದೇಶಕ್ಕೋಸ್ಕರ ಏನಪ್ಪಾ ಅಂದ್ರೆ ಇಪ್ಪತ್ತೆರಡು ವರ್ಷ ಗಡಿಯಲ್ಲಿ ನಿಂತ್ಕೊಂಡಿದ್ದೆ ಅಂತ ಒಂದು ಮಾತು ಹೇಳಿದ್ರೆ ಸಾಕು, ನಿಂತಿರೋ ಜಾಗ ಬಿಟ್ಟು ಮೊದಲು ನೀವು ನಿಂದಿರಿ ಅಂತ ನಾವ್ ಯಾವಾಗ ನಿಲ್ತೀವಲ್ಲ, ಅವತ್ತು ನಿಜವಾಗ್ಲೂ ಅವರಿಗೆ ನಾವು ಗೌರವ ಸಲ್ಲಿಸಿದಂಗಾಗುತ್ತೆ. ವಿಚಿತ್ರ ಹೆಂಗಿದೆ ಅಂದ್ರೆ, ನಮ್ಮ ಕ್ಷಾತ್ರ ಪರಂಪರೆ ಈಗಿಂದಲ್ಲ, ನಮ್ಮ ಕ್ಷಾತ್ರ ಪರಂಪರೆ ಈಗಿಂದಲ್ಲ, ವೇದಗಳ ಕಾಲದಿಂದ ಪ್ರಾರಂಭಗೊಂಡು ಶಿವಾಜಿ ಮಹಾರಾಜ, ಅದರ ನಂತರದಲ್ಲಿ ಸಂಭಾಜಿ ಮಹಾರಾಜರು, ಅದರ ನಂತರದಲ್ಲಿ ಹಿಂಗೆ ಬಂದೇವಪ್ಪ ಅಂದ್ರೆ ಕೊನೆಗೆ ಎಲ್ಲಿವರೆಗೂ ಬರುತ್ತೆ ಅಂತಂದ್ರೆ ಕಾರ್ಗಿಲ್ ಯುದ್ಧದ ನಂತರದಲ್ಲಿ ಕೂಡ. ಸರ್ ಹತ್ತೊಂಬತ್ ನೂರ ಅರವತ್ತೆರಡರಲ್ಲಿ ಭಾರತ ದೇಶ ಯುದ್ಧದಲ್ಲಿ ಸೋತು ಅಂತ ಹೇಳ್ಬಿಟ್ಟು ಕೆಲವೊಂದಿಷ್ಟು ಜನ ಬೊಬ್ಬೆ ಹೊಡಿತಾರೆ. ಕೆಲವೊಂದಿಷ್ಟು ವಿಕೃತ ಮನಸ್ಸುಗಳು ಏನ್ ಹೇಳುತ್ತೆ ಅಂದ್ರೆ ಅವತ್ತಿನ ದಿನ ಚೀನಾದ ವಿರುದ್ಧ ಭಾರತ ಸೋತು ಅಂತ. ಯಾ ನನ್ನ ಮಗ ಹೇಳ್ದ ಚೀನಾದ ವಿರುದ್ಧ ಭಾರತ ಸೋತು ಅಂತ. ನಿಜವಾಗ್ಲೂ ಸೋತಿದ್ದು ಭಾರತೀಯ ಸೈನಿಕರಲ್ಲ, ಅವತ್ತಿನ ದಿನ ನಿಜವಾಗ್ಲೂ ಸೋತಿದ್ದು ಯಾರು ಅಂತಂದ್ರೆ ಅವತ್ತಿನ ರಾಜತಾಂತ್ರಿಕ ವ್ಯವಸ್ಥೆ ಸೋಲ್ತೈತಿ, ಅವತ್ತಿನ ಪ್ರಧಾನಿ ಸೋಲ್ತಾರೆ ಹೊರತು ಭಾರತೀಯ ಸೈನಿಕರು ಸೋಲಲ್ಲ. ಸೋಲು ಅನ್ನೋದು ಭಾರತೀಯ ಸೈನಿಕರಲ್ಲಿ ಇಲ್ಲ. ಯಾಕಂತಂದ್ರೆ ಭಾರತೀಯ ಸೈನಿಕರ ರಕ್ತದಲ್ಲಿನೇ ವಿಜಯೋತ್ಸವ ಅನ್ನೋದು ಬರ್ದಿದೆ. ಅದಕ್ಕೋಸ್ಕರ ನಾಲ್ಕ್ ನಾಲ್ಕು ಬಾರಿ ಯುದ್ಧ ಮಾಡಿದ್ರು ಪಾಕಿಸ್ತಾನದವ್ರಿಗೆ ಇಲ್ಲಿ ತನಕ ಗೆಲ್ಲಕ್ಕಾಗಿಲ್ಲ ಸರ್, ಗೆಲ್ಲಕ್ಕಾಗಿಲ್ಲ. ಆದ್ರೆ ಸೋ ಸೋಲಿಸೋರೆಲ್ಲ ವಿಚಿತ್ರ ಏನ್ ಗೊತ್ತಾ? ವಿಚಿತ್ರ ಏನಂದ್ರೆ ಹತ್ತೊಂಬತ್ತು ನೂರ ನಲವತ್ತೇಳು ಆಗಸ್ಟ್ ಹದಿನೈದು ಭಾರತ ದೇಶಕ್ಕೆ ಸ್ವಾತಂತ್ರ್ಯ ಕೊಟ್ಟರು. ಸ್ವಾತಂತ್ರ್ಯ ಕೊಡ್ಬೇಕಾದಂತ ಟೈಮ್ ಒಳಗೆ ದೇಶವನ್ನ ಒಡೆದು ಇಬ್ಬಾಗ ಮಾಡಿಕೊಟ್ರು. ಇಬ್ಬಾಗ ಮಾಡಿಕೊಡುವಂತ ಟೈಮಲ್ಲಿ ಅದನ್ನು ಆ ಕಡೆ ಅವ್ರಿಗೆ ಆ ಕಡೆ ಕಳಿಸ್ರಿ, ಈ ಕಡೆ ಅವ್ರಿಗೆ ಈ ಕಡೆ ಕಳಿಸ್ರಿ ಅಂತ ಕರೆಕ್ಟ್ ಆಗಿ ಹೇಳಿದ್ರೆ ಅಂದ್ರೆ ಕರೆಕ್ಟ್ ಆಗಿ ಹೋಗ್ತಿತ್ತು. ಆದ್ರೆ ಅದರ ಮಧ್ಯದೊಳಗೆ ಅಡ್ಡೆ ಗೋಡೆ ಇಟ್ರು. ಅಡ್ಡೆ ಗೋಡೆ ಇಟ್ಟು ಬಿಟ್ಟು ಕಾಶ್ಮೀರನ ಏನಪ್ಪಾ ಅಂತಂದ್ರೆ ಮುಕುಟಮಣಿಯಾಗಿ ಬಿಟ್ರು. ಅಲ್ಲಿ ಒಂದು ಏನಪ್ಪಾ ಅಂದ್ರೆ ಇನ್ನೊಂದು ಹೊಸ ಸಂವಿಧಾನನ ನೀವು ರಚನೆ ಮಾಡ್ಕೊಂಡು ಆಳ್ವಿಕೆ ಮಾಡ್ರಿ ಅಂತ ಅವ್ರಿಗೆ ಬಿಟ್ಟುಕೊಟ್ರು. ದಾನ ಕೊಟ್ಟಿರೋ ದೇಶ ಭಿಕ್ಷೆ ಕೊಟ್ಟಿರುವಂತ ಬಿಡಿಗಾಸನ್ನ ಇಟ್ಕೊಂಡು ಅವ್ರ ಹಾರಾಡ್ತಾರ ಅಂತಂದ್ರೆ ಇನ್ನು ದಾನ ಕೊಟ್ಟಿರುವಂತ ನಾವೇ ಹಾರಾಡ್ಬಾರ್ದು ಲೆಕ್ಕ ಹಾಕ್ರಿ.
ಆ ದಾನ ಕೊಟ್ರು ಅಂತ ನಾವೆಷ್ಟು ಹಾರಾಡ್ಬಾರ್ದು, ನಮ್ಮಿದ್ರಿಗೆ ಅವ್ರು ಬಾಲ ಬೀಸ್ತಾರೆ. ಅದಕ್ಕೆ ಆ ಕಾಶ್ಮೀರವನ್ನು ಉಳಿಸ್ಕೋಬೇಕಲ್ಲ, ಕಾಶ್ಮೀರವನ್ನು ಉಳಿಸ್ಕೋಬೇಕಾದಂತ ಟೈಮ್ ಒಳಗೆ ಅಭಿಜಾತ ಕವಿ ಅಟಲ್ ಬಿಹಾರಿ ವಾಜಪೇಯಿ ಅವರು ಹೇಳ್ತಾರಲ್ಲ, ಹಿಮಾಲಯ ಅವಳ ಮುಕುಟ, ಕಾಶ್ಮೀರ ಅವಳ ಲಲಾಟ, ಬಲೂಚಿಸ್ತಾನ್ ಬರ್ಮಾಗಳೇ ಆಕೆಯ ಭುಜಗಳು, ಬಲೂಚಿಸ್ತಾನ್ ಬರ್ಮಾಗಳೇ ಆಕೆಯ ಭುಜಗಳು, ದಿಲ್ಲಿ ತೋ ಮಾತಾ ದಿಲ್ ಹೈ, ದಿಲ್ಲಿ ಆಕೆಯ ಹೃದಯ, ನಾಗಪುರ ಅವಳ ನಾಭಿ, ವಿಂಧ್ಯ ಪರ್ವತ ಅವಳ ಸೊಂಟ, ವಿಂಧ್ಯ ಪರ್ವತದಲ್ಲಿ ಪೂರ್ವದಿಂದ ಪಶ್ಚಿಮಕ್ಕೆ ಹರಿಯುವಂತ ನರ್ಮದಾ ನದಿ ಆ ಸೊಂಟಕ್ಕೆ ಬಳಸಿದ ಚಿನ್ನದ ಡಾಬು, ಕನ್ಯಾಕುಮಾರಿ ಅವಳ ಚರಣಯುಗ್ಮಗಳು, ಶ್ರೀಲಂಕಾ ಆ ಚರಣಯುಗ್ಮಗಳಿಗೆ ದೇವರು ಅರ್ಪಿಸಿದಂತ ಕಮಲದ ಹೂವು. ಇಲ್ಲಿ ಪರ್ವತ ರಾಜ ಬಂದು ಗಾಳಿ ಬೀಸ್ತಾನೆ, ಸಮುದ್ರ ರಾಜ ಬಂದು ಪಾದ ತೊಳಿತಾನೆ. ಯಾ ವಂದನ್ ಕಿ ಭೂಮಿ ಹೇ, ಅಭಿನಂದನ್ ಕಿ ಭೂಮಿ ಹೇ, ಯಾ ಅರ್ಪಣ್ ಕಿ ಭೂಮಿ ಹೇ, ಜಗ ಮೇ ಏಕ ಮಾತ್ರ ತರ್ಪಣ್ ಕಿ ಭೂಮಿ ಹೇ. यह बिंदु बिंदु में गंगा है, कंकर कंकर शंकर है, जिएगा भी भारत के लिए, मरेगा भी भारत के लिए. अगर मरने के बाद उड़ता हुआ चिंगारी भी बोलते हैं मेरा भारत महान है, मेरा भारत महान है ಅಂತ. ನಾವು ನಿಜವಾಗ್ಲೂ ಇವತ್ತು ಸೆಲ್ಯೂಟ್ ಮಾಡ್ಬೇಕಾಗಿರೋದು ಇಲ್ಲಿ ಬಂದಿರುವಂತ ಯೋಧರಿಗೆ ಏನ್ ಸೆಲ್ಯೂಟ್ ಮಾಡ್ತೀವಲ್ಲ, ಅದಕ್ಕಿಂತ ಹೆಚ್ಚಿನ ಸೆಲ್ಯೂಟ್ ಯಾರಿಗೆ ಮಾಡ್ಬೇಕಾಗಿದೆ ಗೊತ್ತಾ? ಅವ್ರ ತಂದೆ ತಾಯಿಗಳಿಗೆ ಮಾಡ್ಬೇಕು, ಅವ್ರ ಮಡದಿಯರಿಗೆ ಮಾಡ್ಬೇಕು. ಅವ್ರ ತಂದೆ ತಾಯಿಗಳಿಗೆ ಮಾಡ್ಬೇಕು, ಅವ್ರ ಮಡದಿಯರಿಗೆ ಮಾಡ್ಬೇಕು. ಯಾಕನ್ನೋದಕ್ಕೊಂದು ಎಕ್ಸಾಂಪಲ್ ಕೊಡ್ತೀನಿ. ಆ ಯುದ್ಧದಲ್ಲಿ ಸರ್ದಾರ್ ಕರಣ್ ಸಿಂಗ್ ಅಂತ ಒಬ್ಬ ವ್ಯಕ್ತಿ ಬರ್ತಾರೆ. ಸರ್ದಾರ್ ಕರಣ್ ಸಿಂಗ್ ಬಗ್ಗೆ ಬಹಳಷ್ಟು ಜನಕ್ಕೆ ಗೊತ್ತಿಲ್ಲ. ಸರ್ದಾರ್ ಕರಣ್ ಸಿಂಗ್ ಮದುವೆ ಆಗಿ ಒಂದೂವರೆ ತಿಂಗಳಾಗಿತ್ತು. ಕಾರ್ಗಿಲ್ ನಲ್ಲಿ ಯುದ್ಧ ಪ್ರಾರಂಭಗೊಳ್ತಾ ಇದೆ, ಬಾ ಅಂತ ಹೇಳ್ಬಿಟ್ಟು ಕರೆ ಬಂತು. ಯುದ್ಧ ಪ್ರಾರಂಭಗೊಳ್ತಾ ಇದೆ, ಬಾ ಅಂತ ಕರೆ ಬಂತು. ಬಾ ಅಂತ ತಕ್ಷಣ ತಯಾರಾಗಿ ನಿಂತ. ಅಪ್ಪನು ಬಂದ್ ಹೇಳ್ದ ಬೇಡ, ಅಮ್ಮನೂ ಹೇಳ್ತಾರೆ ಬೇಡ, ಹೆಂಡತಿನೂ ಹೇಳ್ತಾಳೆ ಬೇಡ. ಆದ್ರೆ ಇವನ್ ಹೇಳ್ತಾನೆ ನಾನು ಹೋಗ್ತೀನಿ, ನಾನು ಹೋಗ್ತೀನಿ. ಅಮ್ಮ ಅಂದ್ಲು, ಅಲ್ಲಪ್ಪ ನಿನಗೆ ಈಗ ಮದುವೆ ಆಗಿ ಕೇವಲ ಒಂದೂವರೆ ತಿಂಗಳಾಗಿದೆ, ಈ ಟೈಮಲ್ಲಿ ಹೋಗಿ ಏನ್ ಮಾಡ್ತೀಯ ಅಂತ ಕೇಳಿದಾಗ, ಅಮ್ಮ ಈಗ ಆಗಿದ್ದು ನಂದು ಎರಡನೇ ಮದುವೆ, ಮೊದಲೊಂದು ಮದುವೆ ಆಗ್ಯದ, ಅದ್ರ ಸಂಬಂಧ ಹೊಂಟೀನಿ ಅಂತ ಹೇಳ್ತಾನೆ. ಅಮ್ಮ ನನಗೆ ಈಗ ಆಗಿದ್ದು ಎರಡನೇ ಮದುವೆ, ಇನ್ ಮೊದಲೊಂದು ಮದುವೆ ಆಗಿದೆ, ಅದಕ್ಕೋಸ್ಕರ ಹೊರಟಿನಿ ಅಂತ ಹೇಳಿದಾಗ ಅಮ್ಮ ಅಂದ್ಲು, ಎಲ್ಲಿ ಅಪ್ಪಿತಪ್ಪಿ ಅಲ್ಲಿ ಹೋದಲ್ಲಿ ಅಂದ್ರೆ ಮದುವೆ ಆಗ್ಯಾನೇನಂತೆ ಗಾಬರಿ ಆದ್ಲು. ಅದಕ್ಕೆ ಅವ್ನು ಹೇಳ್ತಾನೆ, ಅಮ್ಮ ಭಾರತ ಸೇನೆ ಅನ್ನುವಂತ ಕರ್ತವ್ಯದೊಂದಿಗೆ ನನ್ನ ಮೊದಲ ಮದುವೆ ಆಗಿದೆ, ಅಲ್ಲಿ ಮೊದಲು ನನ್ನ ಹೆಂಡತಿನ ಕಾಪಾಡ್ತೀನಿ, ಅದಾದ ನಂತರ ಬಂದ ನಂತರ ಈ ಹೆಂಡತಿ ಜೊತೆ ಸಂಸಾರ ಮಾಡ್ತೀನಿ ಅಂತ ಕೊಟ್ಟು ಕಳ್ಸಿದ್ರು. ಕೊಟ್ಟು ಕಳ್ಸಿದ ನಂತರ ಯುದ್ಧ ನಡೆದಿತ್ತು. ಫಸ್ಟ್ ಟೈಮ್ ಏನಪ್ಪಾ ಅಂತಂದ್ರೆ ಯುದ್ಧವನ್ನ ಲೈವ್ ಟೆಲಿಕಾಸ್ಟ್ ಮಾಡುವಂತ ಅವಕಾಶ ಸಿಕ್ಕಿದ್ ಯಾವಾಗ ಅಂತಂದ್ರೆ ಕಾರ್ಗಿಲ್ ಕಾರ್ಯಾಚರಣೆಯಲ್ಲಿ ಯುದ್ಧವನ್ನ ಲೈವ್ ಟೆಲಿಕಾಸ್ಟ್ ಮಾಡ್ತಾ ಇದ್ರು. ಆ ಲೈವ್ ಟೆಲಿಕಾಸ್ಟ್ ಮಾಡುವಂತ ಸಂದರ್ಭದಲ್ಲಿ ಅವ್ರ ತಂದೆ ತಾಯಿಗಳದನ್ನ ನೋಡ್ತಾರೆ. ತಂದೆ ಒಂದು ಪತ್ರ ಬರೀತಾನೆ, ಪತ್ರದಲ್ಲಿ ಉಲ್ಲೇಖ ಮಾಡ್ತಾನೆ, ಮಗನೇ ಕರಣ್, ಮಗನೇ ಕರಣ್, ನನಗೀಗ ಎಂಬತ್ತು ವರ್ಷ, ಎಂಬತ್ತು ವರ್ಷದ ನಾನು ಪತ್ರ ಬರಿಬೇಕು ಅಂದ್ರೆ ನನ್ನ ಕೈ ನಡುಗ್ತಾ ಇದೆ, ನನ್ನ ಪತ್ರ ಬರೀಲಿಕ್ಕೆ ಆಗ್ತಾ ಇಲ್ಲ, ನಾನು ನಿಮ್ಮಮ್ಮನ ಕಡೆಯಿಂದ ಬರೆಸ್ತಾ ಇದ್ದೀನಿ, ನಾನು ಹೇಳ್ತಾ ಹೋಗ್ತಾ ಇದ್ದೀನಿ, ನಿಮ್ಮಮ್ಮ ಬರೀತಾ ಇದ್ದಾಳೆ, ನಾನು ಹೇಳ್ತಾ ಹೋಗ್ತಾ ಇದ್ದೀನಿ, ನಿಮ್ಮಮ್ಮ ಬರೀತಾ ಇದ್ದಾಳೆ. ಮಗನೇ ನಿನಗೆ ಯುದ್ಧಕ್ಕೆ ಕಳಿಸ್ಬೇಕಾದಂತ ಟೈಮಲ್ಲಿ ನಾನು ಬೇಡ ಅಂತ ಅಂದೆ, ಆದ್ರೆ ಇವತ್ತು ನೀವು ಹೋರಾಟ ಮಾಡ್ತಾ ಇರುವಂತದ್ದನ್ನ ನಾನು ಟಿವಿಲಿ ನೋಡ್ತಾ ಇದ್ರೆ ನನಗೆ ಅನ್ನಿಸ್ತಾ ಇದೆ, ಎಂತ ಮಗನಿಗೆ ನಾನು ಜನ್ಮ ಕೊಟ್ಟಿದ್ದೀನಿ, ಎಂತ ಸಿಡಿಲು ಮರಿನ ಅಲ್ಲಿ ಕಳಿಸ್ಕೊಟ್ಟಿದ್ದೀನಿ ಅಂತ ಅಭಿಮಾನ ಪಡ್ತಾ ಇದ್ದೀನಿ ಮಗನೇ.
ಕಳಿಸ್ಕೊಟ್ಟ ನಂತರ ಇವತ್ತು ಈ ಪತ್ರದ ಮುಖಾಂತರ ನಿನ್ನ ಹತ್ರ ನಾನೊಂದು ರಿಕ್ವೆಸ್ಟ್ ಮಾಡ್ಕೊಂತೀನಿ, ಒಂದು ಬೇಡಿಕೆ ಇಡ್ತೀನಿ. ಏನ್ ಬೇಡಿಕೆ ಇಡ್ತೀನಿ ಗೊತ್ತಾ? ನಿನ್ನನ್ನು ಇಂಚ್ ಇಂಚ ಕತ್ತರಿಸಿದ್ರು ಕೂಡ ಒಂದ್ ಇಂಚ್ ನೆಲವನ್ನು ಪಾಕಿಸ್ತಾನಕ್ಕೆ ಬಿಟ್ಟು ಕೊಡಬೇಡ ಅಂತ ತಂದೆ ಹೇಳ್ತಾನೆ. ನೆಕ್ಸ್ಟ್ ಲೈನ್ ಅಲ್ಲಿ ಅವ್ರ ತಾಯಿ ಉಲ್ಲೇಖ ಮಾಡ್ತಾಳೆ, ಕರಣ್ ಇಷ್ಟೊತ್ತು ಹೇಳಿದ್ದು ನಿಮ್ಮಪ್ಪ, ಈಗ ಹೇಳ್ತಾ ಇರೋದು ನಾನು. ಇಷ್ಟೊತ್ತು ಹೇಳಿದ್ ನಿಮ್ಮಪ್ಪ, ಈಗ ಹೇಳ್ತಾ ಇರೋದು ನಾನು. ನಿಮ್ಮಪ್ಪ ಎಂಬತ್ತು ವರ್ಷ ಆದ್ರೆ ನನಗೆ ಎಪ್ಪತ್ತು ವರ್ಷ. ಎಪ್ಪತ್ತು ವರ್ಷದ ಈ ಸಂದರ್ಭದಲ್ಲಿ ನನ್ನ ಪತ್ರ ಬರೀತಿರ್ಬೇಕಾದ್ರೆ ನಿಮ್ಮಪ್ಪ ನಿನ್ನ ಸಾಹಸದ ಕಥೆಗಳನ್ನ ಹೇಳ್ತಾ ಇದ್ದಾನಲ್ಲ, ಈ ಎಪ್ಪತ್ತು ವರ್ಷದಲ್ಲಿ ನನ್ನ ಎದೆಯಲ್ಲಿ ಹಾಲು ಜಿನುಗ್ತಾ ಇದೆ. ಈ ಎಪ್ಪತ್ತು ವರ್ಷದ ಇಳಿ ವಯಸ್ಸಿನಲ್ಲಿ ನನ್ನ ಎದೆಯಲ್ಲಿ ಹಾಲು ಜಿನುಗ್ತಾ ಇದೆ. ಈ ಪತ್ರಕ್ಕೆ ನಾನು ಅಂಟಚ್ಚಿ ಕಳಿಸಿಲ್ಲ, ಈ ಪತ್ರಕ್ಕೆ ನಾನು ಹಚ್ಚಿ ಕಳಿಸಿದ್ದು ಏನ್ ಗೊತ್ತಾ? ನನ್ನ ಎದೆಹಾಲನ್ನ ಹಚ್ಚಿ ಕಳಿಸಿದ್ದೀನಿ. ನನ್ನ ಎದೆಹಾಲಿಗೆ ಅವಮಾನ ಮಾಡಬೇಡ, ಇಂಚ್ ಇಂಚ ಕತ್ತರಿಸಿದ್ರು ಕೂಡ ಇಂಚು ನೆಲವನ್ನ ಬಿಟ್ಟು ಕೊಡಬೇಡ ಅಂತ ಹೇಳ್ತಾರೆ. ಮುಂದುವರೆದಂತ ಮಡದಿ ಹೇಳ್ತಾಳೆ, ರೀ ಮದುವೆ ಆಗಿದೆ ಅಂತೇಳಿ ನನ್ನ ಕಡೆ ವಿಚಾರ ಮಾಡಕ್ ಹೋಗ್ಬೇಡ್ರಿ, ನನ್ನ ಕಡೆ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡ್ರಿ. ಯಾಕಂದ್ರೆ ನೀವು ಅಲ್ಲಿ ಹೋಗಿ ಯುದ್ಧ ಮಾಡ್ತಿದ್ದೀರಿ, ಯುದ್ಧ ಮಾಡ್ತಾ ಮಾಡ್ತಾ ದೇಶಕ್ಕೋಸ್ಕರ ಏನಪ್ಪಾ ಅಂದ್ರೆ ನೀವು ಸತ್ರೆ ಹುತಾತ್ಮ ಯೋಧನ ಪತ್ನಿ ಅಂತ ಹೇಳ್ಕೊಂತೀನಿ, ಗೆದ್ದು ಬಂದ್ರೆ ವೀರ ಯೋಧನ ಪತ್ನಿ ಅಂತ ಹೇಳ್ಕೊಂತೀನಿ. ಆದ್ರೆ ಒಂದು ವೇಳೆ ಸೋತು ಬಂದ್ರೆ ಸೋತ ಯೋಧನ ಪತ್ನಿ ಅಂತ ಯಾವತ್ತೂ ಹೇಳ್ಕೊಳಕ್ ಇಷ್ಟಪಡೋದಲ್ಲ. ನಿಮ್ಮ ನಿಂಚಿಂಚ ಕತ್ತರಿಸಿದ್ರು ಕೂಡ ಒಂದ್ ಇಂಚ್ ನೆಲವನ್ನು ಬಿಟ್ಟು ಕೊಡ್ಬೇಡ ಅಂತ ಹೇಳಿ ಕಳಿಸ್ತಾರಲ್ಲ, ಇಂಥವರಿಂದಾನೇ ಇವರೆಲ್ಲ ಇವತ್ತು ದೇಶ ಕಾಯ್ದು ಬಂದಿದ್ದು, ಇವತ್ತು ಇಲ್ಲಿ ಬಂದು ಕೂತ್ಕೊಂಡಿರೋದು. ಯಾಕಂದ್ರೆ ಅವ್ರು ಹೇಳ್ದಂಗೆ ಈ ದೇಶದಲ್ಲಿರುವಂತ ಬಾವುಟ ನಾವು ಆಗಸ್ಟ್ ಹದಿನೈದು ಜನವರಿ ಇಪ್ಪತ್ತಾರರಂದು ಬಾವುಟವನ್ನು ಹಾರಿಸ್ತೀವಿ, ತ್ರಿವರ್ಣ ಧ್ವಜವನ್ನು ಹಾರಿಸಿ ಸೆಲ್ಯೂಟ್ ಮಾಡ್ತೀವಿ. ಆದ್ರೆ ನಿಜವಾಗ್ಲೂ ಏನಾಗ್ಬೇಕಾಗಿದೆ ಗೊತ್ತಾ? ಅರೆ ಖೂಬ್ ಬೇತಿ ಅಮನ್ ಕಿ ಗಂಗಾ ಬಹನೆ ದೋ, ಖೂಬ್ ಬೇತಿ ಅಮನ್ ಕಿ ಗಂಗಾ ಬಹನೆ ದೋ, ಮತ್ ಫೈಲಾವೋ ದೇಶ ಮೇ ದಂಗಾ रहने दो, लाल हरे रंग में ना बांटो हमको, लाल हरे रंग में ना बांटो हमको, हमारे छत पर एक तिरंगा रहने दो, हमारे छत पर एक तिरंगा रहने दೋ ಅನ್ನೋ ಮಾತನ್ನ ಪ್ರತಿಯೊಬ್ಬರು ನೆನಪಿಟ್ಕೋಬೇಕಾಗಿದೆ. ಸಮಸ್ಯೆ ಬಂದಿತ್ತು ಎಲ್ಲಿ ಗೊತ್ತಾ? ಕೆಲವೊಂದಿಷ್ಟು ವಿಕೃತ ಮನಸ್ಸುಗಳು ಯಾವ ಲೆಕ್ಕ ವಿಚಾರ ಮಾಡ್ತಾರೆ ಅಂದ್ರೆ, ಏರ್ ಸ್ಟ್ರೈಕ್ ಆಗಿದೆ, ಸರ್ಜಿಕಲ್ ಸ್ಟ್ರೈಕ್ ಆಗಿದೆ ಅಂತ ಹೇಳಿದ್ರೆ ಅವ್ರು ಹೇಳ್ತಾರೆ ಏರ್ ಸ್ಟ್ರೈಕ್ ಆಗಿದ್ದಕ್ಕೆ ಸಾಕ್ಷಿ ಏನು, ಸರ್ಜಿಕಲ್ ಸ್ಟ್ರೈಕ್ ಆಗಿದ್ದಕ್ಕೆ ಸಾಕ್ಷಿ ಏನು? ಅರೆ ನಿಮ್ಮ ಅಪ್ಪ ಯಾರು ಅಂತ ಕೇಳಿದ್ರೆ ನಿಮ್ಮ ಅಪ್ಪನ ತೋರಿಸ್ಬೇಕು, ಅದನ್ನ ಬಿಟ್ಟು ಬೇರೊಬ್ಬನ ಅಪ್ಪನ ತೋರ್ಸಕ್ಕಾಗಲ್ಲ. ನಮ್ಮ ಸೈನಿಕರ ಮೇಲೆ ನಮಗೆ ಧೈರ್ಯ ಇದ್ದಾಗ ಮಾತ್ರ ಆ ಮಾತು ಬರುತ್ತಲ್ಲ. ಒಳಗಡೆ ನುಗ್ಗಿ ಹೊಡೆದಾಗೂ ಕೂಡ ಇವರಿಗೆ ಸಮಸ್ಯೆ, ಹೊಡಿದೇ ಇದ್ದಾಗೂ ಕೂಡ ಸಮಸ್ಯೆ. ಇವತ್ತು ಬೆಳಿಗ್ಗೆ ಒಂದಿಬ್ರು ಯೋಧರನ್ನ ನಾನು ಇಂಟರ್ವ್ಯೂ ಮಾಡ್ತಾ ಇದ್ದೆ. ಇಂಟರ್ವ್ಯೂ ಮಾಡೋ ಮುಂದಾಗ ಅವ್ರು ಹೇಳ್ತಾ ಇದ್ರು, ಸರ್ ನಿಜವಾಗ್ಲೂ ನಮ್ಮ ತಾಕತ್ತು, ನಮ್ಮಲ್ಲಿರುವಂತ ಪೌರುಷ ಯಾವಾಗ ಹೊರಗೆ ಬಂತು ಅಂತಂದ್ರೆ ಎರಡ್ ಸಾವಿರದ ಹದಿನಾಲ್ಕನಾಗ ಹದಿನಾಲ್ಕರಾಗ ಹೊರಗೆ ಬಂತು ಸರ್, ಅಲ್ಲಿ ತನಕ ಹೊರಗೆ ಬಂದಿಲ್ಲ ಅಂತ ಹೇಳ್ತಾರೆ. ಎರಡ್ ಸಾವಿರದ ಹದಿನಾಲ್ಕರಾಗ ಹೊರಗೆ ಬಂತು, ಅಲ್ಲಿ ತನಕ ಹೊರಗೆ ಬಂದಿಲ್ಲ ಅಂತ ಹೇಳಿದ್ರು. ಯಾಕೆ ಈ ಮಾತನ್ನ ಹೇಳ್ತಾರೆ ಅಂತಂದ್ರೆ, ಟಿಫನ್ ತಂದಿಟ್ಟಿದ್ದಾರೆ, ತಿನ್ಲೇನ್ರಿ ಅಂತ ಫೋನ್ ಹಚ್ಬೇಕು. ಬಂದೂಕ್ ತಂದಿಟ್ಟಿದ್ದಾರೆ, ಹೊಡಿಲೇನ್ರಿ ಅಂತ ಫೋನ್ ಹಚ್ಬೇಕು. ಆಚೆ ಕಡೆ ಅವ್ರು ಫೈರ್ ಮಾಡ್ಲಕತ್ತಾರ, ಈಚೆ ಕಡೆ ಅವ್ರು ನಾವು ಫೈರ್ ಮಾಡ್ಲೇನ್ರಿ ಅಂತ ಫೋನ್ ಹಚ್ಬೇಕು. ಅವರು ಫೈರ್ ಮಾಡು ಅನ್ನೋದ್ರೊಳಗೆ ಇವರೆಲ್ಲ ಹೊಡೆದಾಕೋಗಿರ್ತಿದ್ರು. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಅವಕಾಶ ಕೊಟ್ಟರು ನೋಡಿ, ನಿಮ್ಮ ಮೈ ಮೇಲೆ ಕೈ ಇಟ್ರಿ ಅಂತಂದ್ರೆ ಅವ್ರ ಕೈ ಕತ್ತರಿಸೋ ಜವಾಬ್ದಾರಿ ನಿಮ್ದು, ನಿಮ್ ಮೇಲೆ ಕಣ್ಣು ಹಾಕಿದ್ರೆ ಕಣ್ಣು ಕತ್ತರಿಸೋ ಜವಾಬ್ದಾರಿ ನಿಮ್ದು.
ಅವತ್ತಿನಿಂದ ಭಾರತೀಯ ಸೈನ್ಯ ಹೆಂಗಾಗಿದೆ ಅಂತಂದ್ರೆ ಒಂದು ನೂರ ನಾಲ್ಕನೇ ಸ್ಥಾನದಲ್ಲಿದ್ದಂತ ಭಾರತೀಯ ಸೈನ್ಯ ಜಗತ್ತಿನಲ್ಲಿ ನಾಲ್ಕನೇ ಸ್ಥಾನಕ್ಕೆ ಬಂದು ನಿಲ್ತೈತೆ ಅಂದ್ರೆ ಅದ್ರ ತಾಕತ್ ಲೆಕ್ಕ ಹಾಕ್ರಿ ನೀವು. ಇವತ್ತು ಎಷ್ಟು ಅದ್ಭುತವಾದಂತ ದೇಶ ಗೊತ್ತಾ? ಆ ಕಾರ್ಗಿಲ್ ಯುದ್ಧದ ಸಂದರ್ಭದಲ್ಲಿ ಕೆಲವೊಂದಿಷ್ಟು ಜನ ಕವಿಗಳು ಇಷ್ಟು ಅದ್ಭುತವಾಗಿ ಬರೀತಾರೆ ನಮ್ಮ ದೇಶದ ಕುರಿತಾಗಿ, ನಮ್ಮ ಜನರ ಕುರಿತಾಗಿ. ಕೈಕಾಲು ಹೋದರೂ ಅವಕಾಶ ಕೇಳುವ ಎಂತದು ಈ ಧೈರ್ಯ, ಕೈಕಾಲು ಹೋದರೂ ಅವಕಾಶ ಕೇಳುವ ಎಂತದು ಈ ಧೈರ್ಯ, ಶತ್ರು ಮೇಲೆ ಶಲ್ ದಾಳಿ ಇಟ್ಟರು ಕುಂದಿಲ್ಲ ಆತ್ಮಸ್ಥೈರ್ಯ, ಇವರ ಮರಣಕ್ಕೆ ಸಂತಾಪವಿಟ್ಟರು ಸಂತೋಷವಾಗುವುದು, ಇವರೊಡನೆ ನಾವು ಹುಟ್ಟಿದೆವೆಂಬ ಹೆಮ್ಮೆ ಮೂಡುತ್ತಿರುವುದು, ಇವರೊಡನೆ ನಾವು ಹುಟ್ಟಿದೆವೆಂಬ ಹೆಮ್ಮೆ ಮೂಡುತ್ತಿರುವುದು. ಭರತ ಖಂಡದ ಬೆಳಗಾವಿರಲ್ಲಿ ಬಾಗಲಕೋಟೆ ಬಿಜಾಪುರ್ ಎಲ್ಲ ರಾಜ್ಯದ ವೀರ ಜವಾನ ಆಗಿ ಹೋದ ಅಮರ, ಇವರ ಮರಣಕ್ಕೆ ಸಂತಾಪವಿಟ್ಟರು ಸಂತೋಷವಾಗುವುದು, ಇವರೊಡನೆ ನಾವು ಹುಟ್ಟಿದೇವೆಂಬ ಹೆಮ್ಮೆ ಮೂಡುತ್ತಿರುವುದು. ಅಣ್ಣ ಒಂದ್ ಹೆಸರು ಬಳಕೆ ಮಾಡಿದ್ರು, ವಿಕ್ರಮ್ ಬಾತ್ರಾ. ವಿಕ್ರಮ್ ಬಾತ್ರಾ ಬೆಟ್ಟ ಏರ್ತಾನೆ, ಬೆಟ್ಟ ಏರಿ ನಿಂತಿದ್ದಾನೆ. ಅವ್ರು ಇನ್ನೂ ಒಂಚೂರು ಮುಂದೆ ಹೇಳ್ತಾರೆ ಅನ್ನೋಷ್ಟರಲ್ಲಿ ಅವ್ರ ಅಲ್ಲಿಗೆ ಬಿಟ್ರು. ಅದನ್ನ ನಾನ್ ಕಂಟಿನ್ಯೂ ಮಾಡ್ತೀನಿ. ಕ್ಯಾಪ್ಟನ್ ವಿಕ್ರಮ್ ಬಾತ್ರಾ ಏರಿ ಬೆಟ್ಟದ ಮೇಲೆ ನಿಲ್ತಾರೆ. ಆ ಕಡೆ ಇರುವಂತ ಸೈನಿಕ ಏನಾಗ್ತಾನೆ ಅಂತಂದ್ರೆ, ಅರೆ ಮರ್ನೆ ಆಯಕ್ಕೆ ಆತೆ ಸಾಯ್ಲಿಕ್ ಬಂದಿ ಏನು ಅಂತ ಕೇಳ್ತಾನೆ. ಅದಕ್ಕೆ ಅವನು ಹೇಳ್ತಾನೆ, ಇಲ್ಲ ಸಾಯಿಸ್ಲಿಕ್ ಬಂದಿದ್ದೀನಿ. ಸಾಯ್ಲಿಕ್ ಬಂದಿದ್ಯಾ? ಇಲ್ಲ ಸಾಯಿಸ್ಲಿಕ್ ಬಂದಿದ್ದೀನಿ. ಇನ್ನೊಬ್ಬ ಹೇಳ್ತಾನೆ, ಒಂದ್ ಕೆಲ್ಸ ಮಾಡು, ಮಾಧುರಿ ದೀಕ್ಷಿತ್ನ ನನಗ್ ಕೊಟ್ಟು ನೀನು ಕಾಶ್ಮೀರನ ತಗೊಂಡೋಗು ಅಂತ. ಮಾಧುರಿ ದೀಕ್ಷಿತ್ನ ನನಗ್ ಕೊಟ್ಟು ಕಾಶ್ಮೀರನ ನೀನ್ ತಗೊಂಡೋಗು ಅಂತ ಯಾವ ವ್ಯಕ್ತಿ ಹೇಳ್ದ? ಕರೆಕ್ಟ್ ಗುರಿ ಇಟ್ಟ ಅವ್ನ್ ತಲೆ ಹೊಡೆದ ಹೇಳ್ತಾನೆ, ಲವ್ ವಿತ್ ಮಾಧುರಿ ದೀಕ್ಷಿತ್ ಅಂದ. Vikram Batra love with Madhuri Dixit. ಏ ದಿಲ್ ಮಾಂಗೆ ಮೋರ್ ಅಂತ ಯಾಕೆ ಬಳಕೆ ಮಾಡಿದ್ರು ಗೊತ್ತಾ? ವಿಚಿತ್ರ ಹೆಂಗಿದೆ, ಅವತ್ತು ಯುದ್ಧ ನಡೆದಿದೆ, ವರ್ಲ್ಡ್ ಕಪ್ ಮ್ಯಾಚ್ ನಡೆದಿದೆ, ಯುದ್ಧನೂ ನಡೆದಿದೆ, ವರ್ಲ್ಡ್ ಕಪ್ ಮ್ಯಾಚ್ ನಡೆದಿದೆ. ನಾನು ಅವತ್ತು ಸೆವೆಂತ್ ಏಳನೇ ಕ್ಲಾಸಲ್ಲಿ ಇದ್ದೆ. ನಾನು ನಾನು ಕೂಡ ಕಾರ್ಗಿಲ್ ಸಂತ್ರಸ್ತರ ಪರಿಹಾರ ನಿಧಿಗೆ ಏನಪ್ಪಾ ಅಂದ್ರೆ ಹಣ ಸಂಗ್ರಹಿಸೋದಕ್ಕೋಸ್ಕರ ಸಂತಿ ಸಂತಿ ಅಡ್ಡಾಡ್ತಾ ಇದ್ದೆ. ಯಾಕಪ್ಪ ಅಂತಂದ್ರೆ ನನಗ ಯೋಧರ ಬಗ್ಗೆ ಅಷ್ಟು ಗೌರವ ಅಭಿಮಾನ ಇತ್ತು ಅವತ್ತಿನ. ರೇಡಿಯೋ ಇಟ್ಕೊಂತಾರೆ ಈ ಕಡೆ ಕಿವಿಗೆ, ಮ್ಯಾಚ್ ಏನಾಯ್ತು, ಈ ಕಡೆ ಏನಪ್ಪಾ ಅಂತಂದ್ರೆ ಈ ಮ್ಯಾಚ್ ಏನಾಯ್ತು, ಈ ಕಡೆ ಮ್ಯಾಚ್ ಏನಾಯ್ತು, ಈ ಕಡೆ ಮ್ಯಾಚ್ ಏನಾಯ್ತು, ಈ ಕಡೆ ಕ್ರಿಕೆಟ್ ಸೋತ್ರ ಪರವಾಗಿಲ್ಲ, ಆದ್ರೆ ಈ ಕಡೆ ನಿಜವಾದಂತ ಮ್ಯಾಚ್ ಒಳಗೆ ಏನಪ್ಪಾ ಅಂದ್ರೆ ನಮ್ಮ ಹೀರೋಗಳು ವಿನ್ ಆಗ್ಬಿಟ್ಟಿದ್ರು. ಅದಕ್ಕೆ ಅವ್ನು ಹೇಳ್ತಾನೆ, ಆ ಟೈಮಲ್ಲಿ ಬಂದಂತದ್ದು ಪೆಪ್ಸಿ ಅಡ್ವರ್ಟೈಸ್ಮೆಂಟ್ ಇತ್ತು, ಪೆಪ್ಸಿ ಅಡ್ವರ್ಟೈಸ್ಮೆಂಟ್ ಸ್ಲೋಗನ್ ಇತ್ತು, ಏ ದಿಲ್ ಮಾಂಗೆ ಮೋರ್ ಅಂತ ಹೇಳ್ಬಿಟ್ಟು. ಒಂದು ಬೆಟ್ಟ ವಶಪಡಿಸಿಕೊಂಡ ನಂತರ ಅವ್ರು ಹೇಳ್ತಾರೆ, ಏ ದಿಲ್ ಮಾಂಗೆ ಮೋರ್, ಏ ದಿಲ್ ಮಾಂಗೆ ಮೋರ್ ಅಂತ ಹೇಳ್ಬಿಟ್ಟು. ಯೋಗೇಂದ್ರ ಯಾದವ್ ಅವ್ರ ಹೆಸರನ್ನ ಉಲ್ಲೇಖ ಮಾಡಿದ್ರು. ಯೋಗೇಂದ್ರ ಯಾದವ್ ಆಕ್ಚುಲ್ ಆಗಿ ಯೋಗೇಂದ್ರ ಯಾದವ್ ಅವರು ಸಾಯ್ಲಿಲ್ಲ. ಎಲ್ರು ಅನ್ಕೊಂಡ್ಬಿಟ್ಟಿದ್ರು ಯೋಗೇಂದ್ರ ಯಾದವ್ ಅವ್ರು ಸಾಯ್ತಾರೆ ಅಂತ ಅನ್ಕೊಂಡ್ಬಿಟ್ಟಿದ್ರು, ಸಾಯ್ಲಿಲ್ಲ. ಯಾಕಂತಂದ್ರೆ ಟೈಗರ್ ಹಿಲ್ಸ್ ಪ್ರದೇಶವನ್ನು ವಶಪಡಿಸಿಕೊಳ್ಳೋದಕ್ಕಾಗಿ ಬೆಟ್ಟದ ಮೇಲೆ ಏರಿದಂತ ಸಂದರ್ಭದಲ್ಲಿ ಹದಿನೇಳು ಬುಲೆಟ್ಗಳು ಬೀಳ್ತಾವ ಅವರಿಗೆ. ಹದಿನೇಳು ಬುಲೆಟ್ಗಳು ಹೆಂಗಿತ್ತು ಗೊತ್ತೇನ್ರಿ? ಅಲ್ಲಿ ಯುದ್ಧ ನಡೀತೈತಿ, ಸೈನಿಕನ ಮೇಲೆ ಬುಲೆಟ್ ಹಾರ್ತೈತಿ, ಸೈನಿಕ ಬಿದ್ದಿದ್ದಾನೆ, ಆಲ್ರೆಡಿ ಸತ್ತಿದ್ದಾನೆ. ಆದ್ರೂ ಕೂಡ ಶತ್ರುಗಳು ಏನ್ ಮಾಡ್ತಿದ್ರು ಅಂದ್ರೆ ಸತ್ತ ದೇಹದ ಮೇಲೆ ಮತ್ತೆ ಬುಲೆಟ್ ಹೊಡಿತಾರೆ. ಅವ್ರಿಗೆ ಗೊತ್ತಿದೆ, ಸತ್ತ ದೇಹದ ಮೇಲೆ ಮತ್ತೆ ಬುಲೆಟ್ ಹೊಡಿತಾರೆ. ಯಾಕಂದ್ರೆ ಭಾರತೀಯ ಸೈನಿಕರು ಬಾಳ ಡೇಂಜರ್, ಸತ್ತಾರ ಅನ್ನೋದ್ರಾಗ ಎದ್ದು ಕೂತಿ ಎಲ್ಲಿ ಬಾಂಬ್ ಬಿಡ್ತಾರೆ ಗೊತ್ತಿಲ್ಲ ಅಂತ ಅವರಿಗೆ ಭಯ.
ಆ ಭಯ ಹೆಂಗ್ ಮಾಡ್ತಿತ್ತು ಅಂದ್ರೆ, ಸತ್ತಾರಂತ ಗೊತ್ತಿದ್ರು ಅವ್ರ ಮೇಲೆ ಏನಪ್ಪಾ ಅಂದ್ರೆ ಇಪ್ಪತ್ತು ಮೂವತ್ತು ಬುಲೆಟ್ ಹೊಡಿತಿದ್ರು. ಹಂಗ ಹದಿನೇಳು ಬುಲೆಟ್ ಅನ್ನ ಯಾರಿಗೆ ಹೊಡೆದ್ರು ಅಂದ್ರೆ ಯೋಗೇಂದ್ರ ಯಾದವ್ ಅವ್ರಿಗೆ ಹೊಡಿತಾರೆ. ಎಲ್ರು ಅನ್ಕೊಂಡ್ಬಿಟ್ರು ಯೋಗೇಂದ್ರ ಯಾದವ್ ಅವ್ರ ಕತೆ ಮುಗಿದಿದೆ ಅಂತ ಬಿಟ್ಟು. ಅವ ಮುಂದೆ ಹೋದ. ಈ ವ್ಯಕ್ತಿ ಹೆಂಗ್ ಎದ್ದು ನಿಂತ ಅಂದ್ರೆ ಮೈ ತುಂಬಾ ರಕ್ತ ಜಿನುಗ್ತಾ ಇದೆ, ಎಲ್ಲಾ ಭಾಗಗಳು ಹರಿದೋಗಿದೆ. ಎದ್ದು ನಿಂತು ಗ್ರೆನೇಡಿಯರ್ ಯೋಗೇಂದ್ರ ಯಾದವ್ ಅವ್ರ ಹೆಸರು ಗ್ರೆನೇಡಿಯರ್ ಅಂತ ಬಳಕೆ ಮಾಡ್ತೀವಿ. ಗ್ರೆನೇಡ್ ಕಿಶಾದಾಗಿತ್ತು, ತಗೊಂಡ್ರು, ಎದುರಿರೋನಿಗೆ ಹೋಗೋದ್ರು, ಅವ ಈ ಹಾಳಿ ನೋಡಿದ್ರಾಗ ಛಿದ್ರ ಛಿದ್ರ ಆಗೋದ. ಅದಾದ ನಂತರದಲ್ಲಿ ಏನಪ್ಪಾ ಅಂದ್ರೆ ಆ ಕಡೆಯಿಂದ ಬಂದಂತ ಒಂದು ಮಿಸೈಲ್ ಬಂದ್ ಏನಾಯ್ತು ಅಂದ್ರೆ ಅವ್ರ ತೋಳಿಗೆ ಬಡಿತೈತಿ, ಕೈ ಜೋತ್ ಬೀಳ್ತೈತಿ. ಕೈ ಜೋತ್ ಬಿದ್ದ ನಂತರ ಬಹುಶಃ ನಾವ್ ಯಾರಾದ್ರೂ ಆಗಿದ್ರೆ ಬರೀ ಕಾಲಿಗೆ ಒಂದು ಮುಳು ಚುಚ್ಚುತ್ತಪ್ಪ ಅಂದ್ರೆ ಆಂಬುಲೆನ್ಸಿಗೆ ಫೋನ್ ಮಾಡುವಂತ ಲೆಕ್ಕದಲ್ಲಿ ನಾವಿದೀವಿ. ಕಾಲಿಗೆ ಒಂದು ಮುಳು ಚುಚ್ಚಿದ್ರೆ ಆಂಬುಲೆನ್ಸಿಗೆ ಫೋನ್ ಮಾಡ್ತೀವಿ, ಯಪ್ಪ ಯವ್ವ ಅಂತ ಚೀರಾಡ್ತೀವಿ. ನಮ್ಮ ಯೋಧರು ಯಾವತ್ತಾದ್ರೂ ಯಪ್ಪ ಯವ್ವ ಅಂದಿದ್ದಿಲ್ಲ. ಒಂದು ವೇಳೆ ಏನಾದ್ರೂ ಒಂದು ಸಣ್ಣ ಗಾಯ ಆಯ್ತು ಅಂತಂದ್ರೆ ಅವ್ರ ಬಾಯಿಂದ ಬರೋದು ಒಂದೇ ಮಾತ್ರ, ಬೋಲೋ ಭಾರತ್ ಮಾತಾ ಕಿ ಜೈ ಬಿಟ್ರೆ ಬೇರೆ ಯಾವುದು ಬರಲ್ಲ. ಆ ಜೈ ಹಿಂದ್ ಅನ್ನುವಂಥ ತಾಕತ್ತೆ ಹೆಂಗಿದೆ, ಕೈ ಜೊತಾಡ್ತಾ ಇದೆ, ಆ ಕೈಯನ್ನ ತಗೊಂತಾರೆ. ನಾವು ಸೊಂಟಕ್ಕೆ ಹಾಕ್ತೀವಲ್ಲ ಬೆಲ್ಟು, ಆ ಬೆಲ್ಟ್ ನಲ್ಲಿ ಕೈನ ಸಿಗಿಸ್ಕೊಂತಾರೆ. ಸಿಗಿಸ್ಕೊಂಡು ವಿಚಾರ ಮಾಡ್ತಾರೆ, ನಾನು ಹೋಗಿ ಇವಾಗ ಹೇಳಲಿಲ್ಲ ಅಂತಂದ್ರೆ ನೆಕ್ಸ್ಟ್ ಇವ್ರು ಇನ್ನೊಂದು ಬೆಟ್ಟದ ಮೇಲೆ ದಾಳಿ ಮಾಡ್ತಾರೆ, ನಾನು ಹೋಗಿ ಅಲ್ಲಿರುವಂತ ಇನ್ನೊಂದು ಟ್ರೂಪಿಗೆ, ಇನ್ನೊಂದು ಬೆಟಾಲಿಯನಿಗೆ ನಾನು ತಿಳಿಸ್ಲೇಬೇಕು. ಹೋಗಿ ನೋಡ್ತಾರೆ, ಬೆಟ್ಟದ ಮೇಲೆ ಇಳಿಲಿಕ್ಕಾಗಲ್ಲ, ಯಾಕಂದ್ರೆ ಮೈ ತುಂಬಾ ಬುಲೆಟ್ ಬಿದ್ದಿದೆ. ನೋಡಿದ್ರು, ತೆವಳ್ಕೊಂಡು ಹೋಗಕ್ ಸಾಧ್ಯನಾ? ಇಲ್ಲ, ಯಾಕಂದ್ರೆ ಬೆಟ್ಟಗಳು ಹಿಂಗಿದೆ, ಬೆಟ್ಟಗಳು ಹಿಂಗಿದೆ, ಹೆಂಗ್ ಮಾಡೋದು ನೋಡೋಣ, ನಾನು ಉರುಳಿ ಬಿದ್ರೆ ಹೋಗಿ ದಂಡಿಗೆ ಹತ್ತೀನೇನೋ ಅಂತ ಹೇಳ್ಬಿಟ್ಟು ಅಲ್ಲಿ ಕೂತ್ಕೊಂಡು ಉರುಳ್ತಾರೆ. ಉರುಳ್ತಾ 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 ನೆಲಕ್ ಬಂದ್ ಬಿದ್ರು. ಬಿದ್ದ ನಂತರ ಅವ್ರದ್ದು ಒಂದೇ ಉದ್ದೇಶ ಇತ್ತು, ಮೊದಲು ಹೋಗಿ ನಾನು ಏನ್ ಹೇಳ್ಬೇಕಾಗಿದೆ, ಮೇಲ್ಗಡೆ ಇದ್ದವರು ನೀವು ತಿಳ್ಕೊಂಡಂಗ ಇಪ್ಪತ್ತು ಮಂದಿ ಇಲ್ಲ, ಅಲ್ಲಿ ನೂರೈವತ್ತು ಮಂದಿ ಬೆಟಾಲಿಯನ್ ಇದೆ ಅಂತ ಹೇಳ್ಬೇಕಾಗಿದೆ. ಹೋದ್ರು, ತೆವಳ್ಕೊಂಡು ಹೋಗಿ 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 ಏನಪ್ಪಾ ಅಂತಂದ್ರೆ ಇನ್ನೊಂದು ಟ್ರೂಪಿಗೆ ಹೇಳ್ತಾರೆ, ಸರ್ ನೀವು ಮೇಲ್ಗಡೆ ಹೇಳ್ದಂಗೆ ಏನಪ್ಪಾ ಅಂತಂದ್ರೆ ಅಲ್ಲಿ ಇಪ್ಪತ್ತು ಮಂದಿ ಬೆಟಾಲಿಯನ್ ಇಲ್ಲ, ಅಲ್ಲಿ ನೂರ ಇಪ್ಪತ್ತಕ್ಕಿಂತ ಹೆಚ್ಚು ಜನ ಇದ್ದಾರೆ ಸರ್ ಅಂತ ಹೇಳಿದ ತಕ್ಷಣ ಇವ್ರು ರೆಡಿ ಆದ್ರು. ನೆಕ್ಸ್ಟ್ ಹೋಗ್ತೀನಿ ಅಂದಾಗ ಇವ್ರನ್ನ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತೀನಿ ಅಂತಾರೆ ಯೋಗೇಂದ್ರ ಯಾದವ್ಗೆ. ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತೀನಿ ಅಂದಾಗ ಯೋಗೇಂದ್ರ ಯಾದವ್ ಏನಂತಾರೆ, ಸರ್ ಅದೊಂದು ಬೆಟ್ಟ ವಶಪಡಿಸ್ಕೊಳ್ಳೋವರೆಗೂ ನನ್ನನ್ನ ಕರ್ಕೊಂಡು ಹೋಗ್ರಿ ಸರ್ ಅಂತ ಕೇಳ್ತಾರೆ. ಲೆಕ್ಕ ಹಾಕ್ರಿ, ಲೆಕ್ಕ ಹಾಕ್ರಿ ಹೆಂಗಿರ್ಬೋದು. ಅದೊಂದು ಬೆಟ್ಟ ವಶಪಡಿಸ್ಕೊಳ್ಳಕ್ಕೆ ನಿಲ್ಲಕ್ಕಾಗ್ತಾ ಇಲ್ಲ, ಒಂದು ಕೈ ಜೋತಾಡ್ತಾ ಇದೆ. ಇಂಥದ್ದೇ ಒಂದು ಘಟನೆ ಅಟಲ್ ಬಿಹಾರಿ ವಾಜಪೇಯಿ ಅವರು ಎಲ್ಲಿ ಹೋದ್ರು ಅಂತಂದ್ರೆ ಆ ಸೇನೆ ಡೇರೆ ಹಾಕಿತ್ತಲ್ಲ, ಆ ಸೇನೆಯಲ್ಲಿ ಏನಪ್ಪಾ ಅಂದ್ರೆ ಯುದ್ಧ ಮಾಡಿ ಸೈನಿಕರೆಲ್ಲ ಏನಪ್ಪಾ ಅಂತ ಗಾಯಕ್ಕೊಳಗಾಗಿ ಒಳಗಡೆ ಹೋಗಿ ಟ್ರೀಟ್ಮೆಂಟ್ ತಗೋತಾ ಇದ್ರು. ಅಲ್ಲಿ ಹೋಗಿ ಭೇಟಿ ಆಗ್ಲಿಕ್ಕೆ ಹೋಗ್ತಾರೆ. ಭೇಟಿ ಆಗ್ಲಿಕ್ಕೆ ಹೋದಂತ ಟೈಮ್ ಒಳಗೆ ಅಂಗ್ರೇಜ್ ಸಿಂಗ್ ಅನ್ನುವಂತ ಒಬ್ಬ ಯೋಧ ಬರ್ತಾನೆ. ಅಂಗ್ರೇಜ್ ಸಿಂಗ್ ಬಂದೇನಾಗ್ತಾನೆ, ಸರ್ಜಿ ನೀವು ಈ ದೇಶದ ಪ್ರಧಾನಿಗಳು, ಹೌದು, ನೀವು ಹೋಗಿ ಏನ್ ಹೇಳ್ಬೇಕು ಗೊತ್ತಾ, ಮಡಿದಿರುವಂತ ಪ್ರತಿಯೊಬ್ಬ ಭಾರತೀಯ ಯೋಧನು ಹೆಂಗ್ ಸತ್ತಾನಂತಂದ್ರೆ ಬುಲೆಟ್ ಎದಿಗ್ ಬಡದ್ ಸತ್ತೈತಿ ಹೊರತು ಬೆನ್ನಿಗೆ ಬಡದ್ ಸತ್ತಿಲ್ಲ. ಇಡೀ ಜಗತ್ತಿಗೆ ಹೇಳ್ರಿ ನೀವು ಫಸ್ಟ್, ಇಡೀ ಜಗತ್ತಿಗೆ ಹೇಳ್ರಿ. ಯಾಕಂದ್ರೆ ಎದಿಗೆ ಎದಿ ಕೊಟ್ಟು ಹೋರಾಡುವಂತ ತಾಕತ್ ಯಾರಿಗಿದೆ ಅಂತಂದ್ರೆ ಅದು ಭಾರತೀಯ ಯೋಧರಿಗೆ ಮಾತ್ರ ಇದೆ. ಓಡೋದು ಉದಾಹರಣೆನೇ ಇಲ್ಲ ಸರ್. ಹತ್ತೊಂಬತ್ತು ನೂರ ಅರವತ್ತೆರಡರ ಚೀನಾ ಮತ್ತು ಭಾರತದ ಯುದ್ಧದೊಳಗೆ ಆಗಿದ್ದೇನು, ಇಲ್ಲೆಲ್ಲ ಪುಣ್ಯಾತ್ಮರು ಯಾರು ಯುದ್ಧಕ್ಕೆ ಏನಪ್ಪಾ ಅಂತಂದ್ರೆ ಸಪೋರ್ಟ್ ಮಾಡದೆ ಯುದ್ಧದ ಸಂದರ್ಭದಲ್ಲಿ ನಮ್ಮ ಸೈನಿಕರನ್ನ ದೂರ ಇಟ್ಟು ಸೈನಿಕರಿಗೆ ಆಗ್ತಿರುವಂತ ನೋವನ್ನ ವಿಚಾರ ಮಾಡದೆ ಮನೆಯಲ್ಲಿ ಕಬಾಬು ಬಿರಿಯಾನಿ ತಿನ್ಕೊಂಡು ಕೂತಿದ್ರು. ಇಲ್ಲಿ ನಮ್ಮ ಸೈನಿಕರು ಯುದ್ಧ ಮಾಡ್ತಾ ಇದ್ರು. ಕಾಲಲ್ಲಿ ಬೂಟ್ ಹರಿದಿದೆ, ಬೆರಳುಗಳು ಹೊರಗೆ ಬಿದ್ದಾವು. ಕಾಲಾಗ ಬೂಟ್ ಹರಿದೈತಿ, ಬೆರಳು ಹೊರಗೆ ಬಿದ್ದಾವು, ಬಂದೂಕೈತಿ, ಬುಲೆಟ್ ಇಲ್ಲ. ಬ್ರಿಗೇಡಿಯರ್ ಜಾನ್ ಪಿ ದಳವಿ ಬರೆದಿರುವಂತಹ ಹಿಮಾಲಯನ್ ಬ್ಲಂಡರ್ ಪುಸ್ತಕವನ್ನ ತೆಗೆದು ಹೋದ್ರೆ ಕಣ್ಣ ನೀರ್ ಜಿಗಿತಾವು. ಯಾರ ಕಣ್ಣಲ್ಲಿ ನೀರ್ ಬರೋದಲ್ಲ ಅವ್ರು ಭಾರತೀಯರೇ ಅಲ್ಲ, ಹಂಗಿದೆ.
ಯುದ್ಧ ಮಾಡ್ತಾರೆ, ವಾಪಸ್ ಬರ್ಲಿಕ್ ಮನಸ್ಸಿಲ್ಲ, ಬೆಟ್ಟ ಏರ್ತಿದ್ದಾರೆ, ಮೇಲ್ಗಡೆ ಕೆಸರು, ಮೇಲ್ಗಡೆ ಏರ್ತಾರೆ, ಅವ್ರ ಮೇಲ್ಗಡೆಯಿಂದ ಬುಲೆಟ್ ಫೈರ್ ಮಾಡ್ತಾರೆ. ನಮ್ಮ ಸೈನಿಕರ ಹತ್ರ ಬುಲೆಟ್ ಇಲ್ಲ, ಬಂದೂಕಿದೆ, ಆದ್ರೆ ಫೈಟ್ ಮಾಡ್ಬೇಕು. ಹಸಿವಾಗ್ತಾ ಇದೆ, ತಿನ್ನೋದಕ್ಕೆ ಆಹಾರ ಇಲ್ಲ. ಗುರ್ಖಾ ರೆಜಿಮೆಂಟ್ ಅಂತ ಒಂದು ರೆಜಿಮೆಂಟ್ ಬರುತ್ತೆ, ಅಲ್ಲಿರುವಂತ ಹುಲ್ಲನ್ನ ಹರಿದು ಬಾಯಲ್ಲಿ ಹಾಕೊಂಡು ತಿಂದು ಯುದ್ಧ ಮಾಡ್ತಾರೆ. ಇಡೀ ಜಗತ್ತಿನಲ್ಲಿ ಹುಲ್ಲು ತಿಂದು ಯುದ್ಧ ಮಾಡಿರುವಂತ ಏಕೈಕ ಸೈನ್ಯ ಯಾವ್ದಾದ್ರು ಇದ್ರೆ ಅದು ಭಾರತೀಯ ಸೈನ್ಯ ಆಗಿರ್ತೈತೆ, ಅದ್ ನೆನ್ಪಿಟ್ಕೊಳ್ಳಿ. ಇವತ್ತಿಗೂ ಕೂಡ ಪ್ಯಾಂಗಾಂಗ್ ಸರೋವರದಲ್ಲಿ ಅಟ್ಯಾಕ್ ಮಾಡ್ತಾರೆ, ತೋಲೋಲಿಂಗ್ ಪ್ರದೇಶದಲ್ಲಿ ಅಟ್ಯಾಕ್ ಮಾಡ್ತಾರೆ. ಆ ಸಂದರ್ಭದಲ್ಲಿ ಏನಪ್ಪಾ ಅಂತಂದ್ರೆ ಬುಲೆಟ್ ಹಾರಲ್ಲ, ಅವ್ರು ಆ ಕಡೆಯಿಂದ ಏನ್ ತಗೊಂಡ್ಬರ್ತಾರೆ, ಒಂದು ಹಾಕಿ ಸ್ಟಿಕ್, ಹಾಕಿ ಸ್ಟಿಕ್ಕಿಗೆ ಏನಪ್ಪಾ ಅಂತಂದ್ರೆ ಮೆಶ್ ಸುತ್ಕೊಂಡ್ ತಗೊಂಡ್ಬರ್ತಾರೆ, ತಂತಿ ಬೇಲಿ ಸುತ್ಕೊಂಡ್ ತಗೊಂಡ್ಬರೋರು. ನಮ್ಮ ಭಾರತೀಯ ಸೈನಿಕರಂತವ್ ಯಾವ ಒಯ್ಯಲ್ಲ ರೀ, ಯಾವ ಅಂತವ್ ಯಾವ ಒಯ್ಯಲ್ಲ. ಯಾಕೆ ಒಯ್ಯಲ್ಲ ಅಂದ್ರೆ ಹೆಂಗಿದ್ರು ಅವರೇ ತಗೊಂಡ್ಬಂದಿರ್ತಾರಲ್ಲ, ಹೆಂಗಿದ್ರು ಅವರೇ ತಗೊಂಡ್ಬಂದಿರ್ತಾರೆ. ಅವ್ರು ಬರ್ತಾರೆ, ಅವ್ರದ್ದು ಕಸ್ಕೊಳ್ಳೋದು, ಅವರಿಗೆ ಹೊಡೆಯೋದು, ಅವ್ರನ್ನ ಕಳ್ಸೋದು. ಇವತ್ತಿಗೂ ಕೂಡ ಆ ಪ್ರದೇಶದಲ್ಲಿ ಅಣ್ಣ ಹೇಳ್ದಂಗೆ ಅದನ್ನ ಹೇಳಿದ್ ಯಾರು ಗೊತ್ತಾ? ಭಾರತೀಯ ಯೋಧರು ಯುದ್ಧ ಮಾಡೋದು ದೇಶಕ್ಕೋಸ್ಕರ ಅಂತ ಹೇಳಿದ್ದು ಚೀನಾದ ಒಬ್ಬ ಬ್ರಿಗೇಡಿಯರ್ ಹೇಳ್ತಾನೆ, ಚೀನಾದ ಒಬ್ಬ ಬ್ರಿಗೇಡಿಯರ್. ಇಂಥ ಭಾರತೀಯ ಸೈನ್ಯ ಇವತ್ತಿನ ದಿನ ಹೊಸದೇನೋ ಮಾಡ್ಬೇಕು ಅಂತ ಹೊರಟಾಗ ಅಗ್ನಿವೀರ್ ಅಂತ ಪರಿಚಯ ಮಾಡಿಕೊಟ್ಟಿದೆ. ಇಲ್ಲಿ ಬಹಳಷ್ಟು ಜನ ನೀವು ಅಗ್ನಿವೀರ್ ಆಗ್ಬೇಕಂತ ಕೂತಿದ್ದೀರಿ. ಯಾಕಂದ್ರೆ ನಿಮಗೆ ಮೆಂಟರ್ಗಳು ನಿಮ್ಮನ್ನ ಏನಪ್ಪಾ ಅಂದ್ರೆ ತಯಾರು ಮಾಡ್ತಾರಂತ ಕೋಚ್ಗಳು ವೇದಿಕೆ ಮೇಲೆ ಇದ್ದಾರೆ. ದ್ರೋಣ ಕರಿಯರ್ ಅಕಾಡೆಮಿ ಮೊನ್ನೆ ಬಂದಂತ ರಿಸಲ್ಟ್ ಒಳಗೆ ಏನಪ್ಪಾ ಅಂದ್ರೆ ಒಂದೂರ ಹದಿನೆಂಟು ಜನರಲ್ಲಿ ಒಂದೂರ ಹದಿಮೂರು ಜನರನ್ನ ಸೇನೆಗೆ ಕಳಿಸಿದ, ಭಾರತ ಸೇನೆ ಕಳಿಸ್ಲಿಕ್ಕೆ ತಯಾರಾಗಿದೆ. ಅದರ ನಂತರದಲ್ಲಿ ಆ ಕಡೆ ನಿಮ್ಮ ಎಲ್ಲ ಸಂತೋಷರಾಗಿರ್ಬೋದು, ಪ್ರತಿಯೊಬ್ಬರು ನಿಮ್ಗೋಸ್ಕರನೇ ತಯಾರಾಗಿದ್ದಾರೆ. ಆದ್ರೆ ಅಗ್ನಿವೀರ್ ಬಗ್ಗೆ ಕೆಲವೊಂದಿಷ್ಟು ಜನ ಏನಪ್ಪಾ ಅಂದ್ರೆ ಗುಲ್ಲೆಬ್ಬಿಸ್ತಾರೆ. ಅಗ್ನಿವೀರ್ ನಾಲ್ಕು ವರ್ಷ ಮಾಡಿದ ನಂತರ ಮುಂದೇನ್ ಮಾಡ್ಬೇಕು ಸರ್? ಅಗ್ನಿವೀರ್ ನಾಲ್ಕು ವರ್ಷ ಮಾಡಿದ ನಂತರ ಮುಂದೇನ್ ಮಾಡ್ಬೇಕು ಅಂತ ಪ್ರಶ್ನೆ ಮಾಡ್ತಿರಲ್ಲ, ಆ ನಾಲ್ಕು ವರ್ಷದ ಅವಧಿಯಲ್ಲಿ ಭಾರತ ಸೇನೆದೊಳಗೆ ನೀವು ಸೇವೆ ಸಲ್ಲಿಸಿ ಹೊರಗಡೆ ಬರುವಾಗ ನೀವು ನಲವತ್ತು ಲಕ್ಷ ತಗೊಂಡ್ಬಂದಿರ್ತೀರಿ. ಅದೇ ಒಂದು ವೇಳೆ ಆ ಅಗ್ನಿವೀರ್ಗೂ ಹೋಲಾರ್ದೆ ಕೂತ್ರಿ ಅಂದ್ರೆ ಮೂವತ್ತು ವರ್ಷ ಆದ್ರೂ ಕೂಡ ಇಲ್ಲಿ ತನಕ ನಾವು ಪೊಲೀಸ್ ಎಕ್ಸಾಮ್ ಬರೀತಾ ಕೂತಂತ ಎಷ್ಟ್ ಜನರನ್ನ ನಾವಿಲ್ಲ ನೋಡಿಲ್ಲ, ಎಷ್ಟ್ ಜನರನ್ನ ನಾವಿಲ್ಲಿ ನೋಡಿಲ್ಲ. ಮೊದಲು ಅರ್ಥ ಮಾಡ್ಕೊಳ್ಳಿ, ಇಲ್ಲಿ ಮಾಡ್ತಾ ಇರೋದು ನಿಮಗ್ ನೌಕರಿ ಕೊಡಿಸ್ಬೇಕು ಅಂತ ಹೇಳ್ಬಿಟ್ಟು ಅಗ್ನಿವೀರ್ ಮಾಡಿಲ್ಲ, ನಿಮ್ಮಲ್ಲಿರುವಂತ ದೇಶ ಪ್ರೇಮವನ್ನ ಜಾಗೃತಗೊಳಿಸಬೇಕು ಅಂತ ಅಗ್ನಿವೀರನ್ನ ತಯಾರು ಮಾಡಿದ್ದಾರೆ. ಪ್ರತಿಯೊಬ್ಬ ಅಗ್ನಿವೀರನು ಅಲ್ಲಿ ಹೋಗ್ ಬಂದ ಅಂತಂದ್ರೆ ಅವನಲ್ಲಿ ಆ ದೇಶ ಪ್ರೇಮ ಹೆಂಗ್ ಹೋಗ್ತೈತೆ ಅನ್ನೋದನ್ನ ತೋರಿಸ್ಕೊಡೋದಕ್ಕಂತ ಮಾಡಿದ್ದಾರೆ. ಅದನ್ನು ಕೂಡ ಮಿಸ್ಯೂಸ್ ಮಾಡಿದ್ರು, ಅದನ್ನು ಕೂಡ ಬೇರೆ ಹೇಳಿದ್ರು. ಸತ್ತವ್ರ ಮನೆಗೆ ಒಂದ್ ರೂಪಾಯಿ ಕೊಡ್ಲಿಲ್ಲ ಅಂತ ಹೇಳಿದ್ರು. ಹೋಗಿ ಚೆಕ್ ಮಾಡಿದ್ರೆ ಸತ್ತವ್ರ ಮನೆಯೊಳಗೆ ಒಂದೂವರೆ ಲ-, ಒಂದೂವರೆ ಕೋಟಿ ರೂಪಾಯಿ ಯಾರು ಕೊಟ್ಟಿದ್ದಾರೆ ಇದುವರೆಗೂ? ಯಾವ ಯೋಧನಿಗೆ ಕೊಟ್ಟಿದ್ದಾರೆ ಲೆಕ್ಕ ಹಾಕ್ರಿ. ಒಂದೂವರೆ ಕೋಟಿ ರೂಪಾಯಿ ಕೊಡ್ತು ಗೌರ್ಮೆಂಟು. ಯಾಕೆ ಸುಳ್ಳು ಹೇಳಕ್ ಕೊಡ್ತೀರಿ ನೀವು? ಯಾಕಂದ್ರೆ ನಮ್ಮ ಸೈನಿಕರ ಸಾವನ್ನ ಅವಮಾನಿಸಬೇಡಿ, ನಮ್ಮ ಸೈನಿಕರ ಹೋರಾಟವನ್ನ ಅವಮಾನಿಸಬೇಡಿ. ಇನ್ನೂ ಒಂದು ವಿಚಿತ್ರ ಏನಿದೆ ಅಂತಂದ್ರೆ, ಆ, ಇದರಲ್ಲಿ ನಡೆದಿರುವಂತ ಒಂದು ಘಟನೆಯಲ್ಲಿ ನಲವತ್ತೆಂಟು ಜನ ಯೋಧರು ಸತ್ತಾಗ ಒಬ್ಬನು ಪ್ರಶ್ನೆ ಮಾಡ್ತಾನೆ, ಸತ್ತವರಲ್ಲಿ ಒಬ್ಬನು ಕೂಡ ಬ್ರಾಹ್ಮಣನಿಲ್ಲ ಅಂತ ಪ್ರಶ್ನೆ ಮಾಡ್ತಾನೆ ಸರ್. ಸತ್ತವರಲ್ಲಿ ಒಬ್ಬನು ಕೂಡ ಬ್ರಾಹ್ಮಣನಿಲ್ಲ ಅಂತ ಸತ್ತ ಶವಗಳ ಮಧ್ಯದೊಳಗೆ ಕುಳಿತುಕೊಂಡು ಜನಿವಾರ ಎಣಿಸುವಂತ ಮಟ್ಟದೊಳಗೂ ಜನಗಳಿದ್ದಾರೆ ನಮ್ಮಲ್ಲಿ. ಅಂತವ್ರನ್ನ ನಾಯಕರನ್ನಾಗಿ ಮಾಡಿದ್ದೀವಿ. ನಮ್ಮ ಯೋಧನಿಗೆ ಇರುವಂತದ್ದು ಒಂದೇ ಜಾತಿ, ನಮ್ಮ ಯೋಧನಿಗೆ ಇರುವಂತದ್ದು ಒಂದೇ ಧರ್ಮ, ಅದು ಒಂದೇ ಇಂಡಿಯನ್ ಅನ್ನುವಂಥ ಧರ್ಮ ಬಿಟ್ರೆ ಬೇರೆ ಯಾವ್ದು ಇಲ್ಲ. ಜೈ ಹಿಂದ್ ಅನ್ನುವಂಥ ಜಾತಿ ಬಿಟ್ರೆ ಬೇರೆ ಜಾತಿ ಇಲ್ಲ. ಹೇಳ್ರಿ ಪ್ರತಿಯೊಬ್ಬ ಯೋಧನನ್ನು.
ಇವತ್ತಿನ ದಿನ ಭಾರತಕ್ಕೆ ಕಾರ್ಗಿಲ್ ಒಲಿತು, ಕಾರ್ಗಿಲ್ ವಿಜಯಲಕ್ಷ್ಮಿ ಒಲಿದ್ಲು, ಆದರೆ ಕಳ್ಕೊಂಡಿತ್ತು ಕಳ್ಕೊಂಡಿತ್ತು. ಇವತ್ತು ನಾವೇನೋ ಅನ್ಕೋಬಹುದು, ಇಲ್ಲಿ ನಿಂತ್ಕೊಂಡು ವಿಕ್ರಮ್ ಬಾತ್ರಾ ಅವ್ರ ಬಗ್ಗೆ ಮಾತಾಡಕತ್ತಿದೀವಿ. ರಾಜೇಶ್ ಅಧಿಕಾರಿ ಅಂತ ಒಬ್ರು ಬರ್ತಾರೆ. ರಾಜೇಶ್ ಅಧಿಕಾರಿ ಕಥೆನೇ ಬೇರೆ. ರಾಜೇಶ್ ಅಧಿಕಾರಿ ಯುದ್ಧಕ್ಕಂತ ಹೋಗ್ತಾರೆ, ಹೆಂಡತಿ ಪತ್ರ ಬರೆದಿದ್ದಾಳೆ, ಪತ್ರ ಬಂತು, ಜೇಬಲ್ಲಿ ಇಟ್ಕೊಂಡಿದ್ದಾರೆ. ನೆಕ್ಸ್ಟ್ ಇನ್ನೊಂದು ಟ್ರೂಪ್ ಹತ್ರ ಹೋಗ್ಬೇಕು, ಪತ್ರ ತೆಗೆದ್ರು, ಓದ್ಲೇನೋ ಅಷ್ಟಂದ್ರಾಗ ಅನ್ನಿಸ್ತು, ಅದೊಂದ್ ಬೆಟ್ಟ ವಶಪಡಿಸ್ಕೊಂಡ್ರೆ ಆಯ್ತು, ನಾಳೆ ಆರಾಮಾಗಿ ಓದ್ಕೋತ್ ಕೂಡ್ಬೋದಲ್ಲ, ಕಿಶದಾಗ ಇಟ್ಕೊಂಡ್ರು, ಯುದ್ಧಕ್ಕೆ ಹೋದ್ರು. ಅಲ್ಲೇನಪ್ಪ ಅಂದ್ರೆ ಬುಲೆಟ್ ಬಿತ್ತು, ಆ ವ್ಯಕ್ತಿ ಏನಪ್ಪಾ ಅಂದ್ರೆ ಹುತಾತ್ಮ ಆದ್ರು. ಆ ನಾಳೆ ಅನ್ನುವಂತ ಕೆಲಸ ಅವ್ರಿಗೇನಪ್ಪಾ ಅಂದ್ರೆ ಬರ್ಲೇ ಇಲ್ಲ, ಅದು ಕಿಶಾದೊಳಗೆ ಉಳಿದ್ಬಿಡ್ತು. ಮನೋಜ್ ಕುಮಾರ್ ಪಾಂಡೆ ಅವ್ರ ಡೈರಿ ಒಳಗೆ ಬರ್ಕೊಂತಾರೆ. ಮನೋಜ್ ಕುಮಾರ್ ಪಾಂಡೆ ಅನ್ನುವಂತ ಯೋಧನ ಡೈರಿಯಲ್ಲಿ ಏನ್ ಬರ್ದಿತ್ತು ಅಂತಂದ್ರೆ, ಅದಾದ ನಂತರ ಅವ್ರು ಹುತಾತ್ಮರಾದ ನಂತರ ಯೋ ಆ ಡೈರಿ ತೆಗಿತಾರೆ, ಡೈರಿ ಒಳಗೆ ಬರ್ದಿರುವಂತ ಸಾಲನ್ನ ಓದ್ತಾರೆ. ಏನ್ ಬರ್ದಿದ್ದಾರೆ ಗೊತ್ತೇನ್ರಿ? ಪ್ರತಿಯೊಬ್ಬ ಯುವಕರು ನಾವು ಅರ್ಥ ಮಾಡ್ಕೋಬೇಕಾಗಿರುವಂತ ಸಾಲ ಏನಿತ್ತು ಅಂತಂದ್ರೆ, ನಾನು ಭಾರತ ಮಾತೆಯ ಸೇವೆಯನ್ನ ಮಾಡುವಂತ ಸಂದರ್ಭದಲ್ಲಿ, ನಾನು ಭಾರತಕ್ಕೋಸ್ಕರ ಹೋರಾಟ ಮಾಡುವಂತ ಸಂದರ್ಭದಲ್ಲಿ ಒಂದು ವೇಳೆ ಸಾವೇನಾದ್ರೂ ನನ್ನ ಎದುರಿಗೆ ಬಂದ್ರೆ ಆ ಸಾವನ್ನು ಕೂಡ ಸಾಯಿಸ್ತೀನಿ ಅಂತ ಬರೀತಾನೆ ಆ ವ್ಯಕ್ತಿ, ಸಾವನ್ನು ಕೂಡ ಸಾಯಿಸ್ತೀನಿ ಅಂತ ಬರೀತಾನೆ. ಇಂಥವರಿಂದ ನಾವು ಈ ದೇಶವನ್ನೇನಪ್ಪಾ ಅಂತಂದ್ರೆ ಇಷ್ಟು ಅದ್ಭುತವಾಗಿ ಕಟ್ಲಕ್ ಸಾಧ್ಯ ಆಗಿರೋದು, ವಿಶ್ವಗುರು ಭಾರತವನ್ನಾಗಿ ತಯಾರು ಮಾಡ್ಲಿಕ್ಕೆ ಸಾಧ್ಯ ಆಗಿರೋದು. ನಿಮಗೆ ಇನ್ನು ಎರಡು ವಿಷಯಗಳನ್ನ ಹೇಳ್ತೀನಿ, ನನಗೆ ಕೊಟ್ಟಿರುವಂತ ಸಮಯ ಮುಗಿಲಿಕ್ಕೆ ಬಂದಿದೆ. ಎರಡು ವಿಷಯಗಳನ್ನ ಹೇಳ್ಬಿಟ್ಟು ನನ್ನ ಮಾತುಗಳಿಗೆ ವಿದಾಯ ಹೇಳ್ತೀನಿ. ನಮ್ಮ ದೇಶದಲ್ಲಿ ಕೇವಲ ಏನಪ್ಪಾ ಅಂತಂದ್ರೆ ಯೋಧರು ಮಾತ್ರ ಹೋರಾಟ ಮಾಡಲ್ಲ, ಯೋಧರು ಮಾತ್ರ ದೇಶ ಕಾಯಲ್ಲ, ಯೋಧರ ಆತ್ಮಗಳು ಕೂಡ ದೇಶ ಕಾಯ್ತವೆ. ನೆನ್ಪಿಟ್ಕೊಳ್ಳಿ, ಯೋಧರ ಆತ್ಮಗಳು ಕೂಡ ದೇಶ ಕಾಯ್ದು ಇಡೀ ಜಗತ್ತಿನಲ್ಲಿ ಭಾರತದಲ್ಲಿ ಮಾತ್ರ. ಇವತ್ತಿಗೂ ಕೂಡ ಒಬ್ಬ ವ್ಯಕ್ತಿಯನ್ನ ಪೂಜೆ ಮಾಡ್ತಾರೆ, ಇವತ್ತಿಗೂ ಕೂಡ ಒಬ್ಬ ವ್ಯಕ್ತಿಯನ್ನ ಪೂಜೆ ಮಾಡ್ತಾರೆ. ಹರ್ಭಜನ್ ಸಿಂಗ್ ಬಾಬಾ ಅಂತ ಹೇಳ್ಬಿಟ್ಟು, ಬಾಬಾ ಹರ್ಭಜನ್ ಸಿಂಗ್ ಅಂತ ಕರಿತೀವಿ. ಹರ್ಭಜನ್ ಸಿಂಗ್ ಬಾಬಾ ಬಾಬಾ ಆಗಿದ್ದಿಲ್ಲ, ಹರ್ಭಜನ್ ಸಿಂಗ್ ಆಗಿ ಸೈನ್ಯಕ್ಕೆ ಜಾಯಿನ್ ಆಗ್ತಾರೆ. ಜಾಯಿನ್ ಆದಂತ ಸಂದರ್ಭದೊಳಗ ಒಂದು ಪ್ರವಾಹಕ್ಕೆ ಸಿಕ್ಕಿರಪ್ಪ ಅಂದ್ರೆ ಸತ್ತೋಗ್ತಾರೆ. ಆದ್ರೆ ಅವ್ರ ಪ್ರವಾಹಕ್ಕೆ ಸಿಕ್ಕಿದ್ದು ಯಾರಿಗೂ ಗೊತ್ತಿಲ್ಲ. ಅವ್ರ ಏನ್ ಅನ್ಕೊಂಡ್ಬಿಟ್ರು, ಓಡೋಗೇನವ ಅಂತ ತಿಳ್ಕೊಂಡ್ರು. ಅದಾದ ನಂತರ ಒಂದು ವಾರದ ಬಳಿಕ ಒಬ್ಬರು ಕನಸಲ್ಲಿ ಬಂದು ಹೇಳ್ತಾರೆ, ಹರ್ಭಜನ್ ಸಿಂಗ್ ನನ್ನ ಶವ ಇಂತಲ್ಲಿದೆ, ಬಂದ್ ತಗೊಂಡೋಗ್ರಿ ಅಂತ. ನಡೆದಿರೋ ಘಟನೆ ನಾನು ಹೇಳ್ತಾ ಇರೋದು. ಇಲ್ಲಿರುವಂತ ಪ್ರತಿಯೊಬ್ಬ ಸೈನಿಕರಿಗೆ ಬಂದು ಕೇಳ್ರಿ ಹೌದೋ ಇಲ್ಲ ಅಂತ ಪ್ರತಿಯೊಬ್ಬರು ನಿಮ್ಗೆ ಉತ್ತರ ಕೊಡ್ತಾರೆ. ನನ್ ಶವ ಇಂತಲ್ಲಿದೆ, ಬಂದ್ ತಗೊಂಡೋಗ್ರಿ ಅಂತ ಹೇಳ್ದ. ಅಲ್ಲಿ ಹೋಗಿ ನೋಡಿದ್ರೆ ಶವ ಅಲ್ಲೇ ಇತ್ತು. ತಗೊಂಡ್ಬಂದ್ರು, ಪಾರ್ಥಿವ ಶರೀರವನ್ನ ತಗೊಂಡ್ಬಂದು ಸಕಲ ಸರ್ಕಾರಿ ಗೌರವಗಳೊಂದಿಗೆ, ಸೇನಾ ಗೌರವಗಳೊಂದಿಗೆ ಅವರ ಸಂಸ್ಕಾರನ ಮುಗೀತು. ಮುಂದೆ ಒಂದು ವಾರದಾಗ ಮತ್ತೆ ಕನಸಿನ ಬಂದ್ ಹೇಳ್ತಾರ, ನನ್ನ ದೇಹ ಮಾತ್ರ ಹೋಗೈತಿ, ನನ್ನ ಆತ್ಮ ಈ ಗಡಿಯನ್ನ ಕಾಯ್ತೈತಿ. ನನ್ನ ದೇಹ ಮಾತ್ರ ಹೋಗೈತಿ, ಆತ್ಮ ಗಡಿಯನ್ನ ಕಾಯ್ತೈತಿ. ಅದಾದ ಕೆಲವು ದಿನಸಗಳ ದಿವಸಗಳಲ್ಲಿ ಏನಪ್ಪಾ ಅಂತಂದ್ರೆ ಚೀನಾದವ್ರು ಫೋನ್ ಮಾಡ್ತಾರೆ. ಚೀನಾದವ್ರು ಏನ್ ಫೋನ್ ಮಾಡ್ತಾರೆ ಅಂದ್ರೆ, ಸರ್ ಗಡಿಯಲ್ಲಿ ಯಾರನ್ನು ನಿಯೋಜನೆ ಮಾಡಬಾರ್ದಂತ ಇದೆ, ಆದ್ರೆ ಮಧ್ಯರಾತ್ರಿ ಯಾರು ಆ ಬಿಳಿ ಬಟ್ಟೆಯನ್ನು ತೊಟ್ಕೊಂಡು ಬಿಳಿ ಕುದುರೆ ಮೇಲೆ ಕುತ್ಕೊಂಡು ಯಾರು ತಿರ್ಗಾಡ್ತಾರ್ರಿ, ನಾವು ಫೈರ್ ಮಾಡ್ತೇವೆ ನೋಡ್ರಿ ಅಂತೇಳಿ. ಇವ್ರು ನೋಡಿದ್ರೆ ಯಾರನ್ನೂ ಕಳ್ಸಿಲ್ಲ, ಇವ್ರು ನೋಡಿದ್ರೆ ಹೇಳಕತ್ತಿದ್ದಾರೆ, ಚೆಕ್ ಮಾಡಿ ನೋಡ್ತಾರ, ಅಲ್ಲಿ ಹೆಜ್ಜೆ ಗುರುತುಗಳಿದೆ. ಅವಾಗ ಅರ್ಥ ಆಯ್ತು, ಹರ್ಭಜನ್ ಸಿಂಗ್ ಬಾಬಾ ಕಾಯ್ತಿದ್ದಾರೆ ಅಂತೇಳಿ. ಅವಾಗ ಅವ್ರು ಏನಪ್ಪಾ ಅಂದ್ರೆ ಅವ್ರ ಬಂಕರ್ ಏನಿತ್ತು ಆ ಬಂಕರನ್ನೇ ಒಂದು ದೇವಾಲಯದಂಗೆ ಮಾಡಿ ಅಲ್ಲಿ ಒಂದು ಬೆಡ್ ಹಾಕಿದ್ರು, ಬೆಡ್ ಮೇಲೆ ಹಾಸಿಗೆ ಹಾಸಿದ್ರು. ಹಾಸಿಗೆ ಹಾಸಿ ಅಲ್ಲೇನಪ್ಪಾ ಅಂತಂದ್ರೆ ಅವರು ಸಮವಸ್ತ್ರಗಳನ್ನ ಇಡ್ತಿದ್ರು, ಬೂಟ್ಗಳನ್ನ ಇಡ್ತಿದ್ರು, ಸ್ವಚ್ಛ ಮಾಡಿಟ್ಟು ಲಾಕ್ ಮಾಡ್ಕೊಂಡ್ ಬರ್ತಾರೆ. ಮಾರನೇ ದಿನ ಬೆಳಿಗ್ಗೆ ಹೋಗೋದ್ರೊಳಗಾಗಿ ಏನಾಗ್ತಿತ್ತು ಅಂತಂದ್ರೆ ಅದೇನು ಬೆಡ್ ಹಾಕಿರ್ತಿದ್ರು ಅದೆಲ್ಲ ಮುದ್ದೆ ಆಗಿರ್ತಿತ್ತು, ಸಮವಸ್ತ್ರ ಎಲ್ಲ ಮುದ್ದೆ ಆಗಿರ್ತಿತ್ತು, ಬೂಟ್ಗಳೆಲ್ಲ ರಾಡಿ ಆಗಿರ್ತಿತ್ತು. ಲೆಕ್ಕ ಹಾಕ್ರಿ, ಬೂಟ್ಗಳೆಲ್ಲ ರಾಡಿ ಆಗಿರ್ತಿತ್ತು. ಅಂದ್ರೆ ರಾತ್ರಿ ಆ ವ್ಯಕ್ತಿ ಏನಪ್ಪಾ ಅಂದ್ರೆ ಸೇನೆಗೋಸ್ಕರ ಸೇವೆ ಸಲ್ಲಿಸ್ತಾ ಇದೆ ಆತ್ಮ. ಅದಕ್ಕಾಗಿ ಚೀನಾ ಮತ್ತು ಭಾರತದ ಮಧ್ಯದೊಳಗ ಫ್ಲಾಗ್ ಮೀಟಿಂಗ್ ನಡೆದಂತ ಸಂದರ್ಭದಲ್ಲಿ ಒಂದು ಖಾಲಿ ಕುರ್ಚಿ, ಆ ಕುರ್ಚಿ ಮೇಲೆ ಏನಪ್ಪಾ ಅಂತಂದ್ರೆ ಅವ್ರ ಫೋಟೋ ಇಟ್ಟು ಫ್ಲಾಗ್ ಮೀಟಿಂಗ್ ಮಾಡ್ತಾರೆ. ಎಲ್ಲಾದ್ರೂ ಕೇಳಿರಿ, ಎಲ್ಲಾದ್ರೂ ಕೇಳಿರಿ, ಸತ್ತಂತ ವ್ಯಕ್ತಿಯ ಹೆಸರಿನೊಳಗೆ ಏನಪ್ಪಾ ಅಂದ್ರೆ ಇವತ್ತಿಗೂ ಕೂಡ ಫ್ಲಾಗ್ ಮೀಟಿಂಗ್ ಮಾಡ್ತಾ ಇದ್ರು. ಎರಡ್ ಸಾವಿರದ ಎಂಟರಲ್ಲಿ ಅವ್ರಿಗೆ ರಿಟೈರ್ಮೆಂಟ್ ಕೊಡ್ತಾರೆ, ಸತ್ತ ನಂತರ ರಿಟೈರ್ಮೆಂಟ್ ಕೊಡ್ತಾರೆ. ಇದು ಯಾವ ದೇಶದಲ್ಲಿ ಆಗತ್ತೆ ಸರ್? ಅದಕ್ಕೆ ಹೇಳ್ತೀನಿ, ನಮ್ಮ ದೇಶದೊಳಗಿರುವಂತ ಪ್ರತಿಯೊಬ್ಬ ಸೈನಿಕ, ನಾ ಬಹಳ ಸರ್ತಿ ಇವರೆಲ್ಲ ಬಳಸ್ತಾರೆ ex army, ex army, ex service man, ex service man, ಮಾಜಿ ಯೋಧರು ಅಂತೇಳಿ. ದಯವಿಟ್ಟು ಹೇಳ್ತೀನಿ, ಇನ್ನು ಮುಂದೆ ಯಾವತ್ತು ಮಾಜಿ ಯೋಧರು ಅಂತ ಬಳಕೆ ಮಾಡಕ್ ಹೋಗ್ಬೇಡಿ. ಒಂದು ಸರ್ತಿ ಯೋಧ ಜೀವನ ಪರ್ಯಂತ ಯೋಧನೇ, ಒಂದ್ ಸರ್ತಿ ಯೋಧ ಜೀವನ ಪರ್ಯಂತ ಯೋಧನೆ. ಇವತ್ತಿಗೂ ಕೂಡ ಅವ್ರು ಹೇಳ್ತಾರೆ, ಸರ್ ಒಂದ್ ಅವಕಾಶ ಕೊಡ್ರಿ, ನಾನು ನುಗ್ಗೊಡ್ದು ಬರ್ತೀನಿ, ಒಂದ್ ಅವಕಾಶ ಕೊಡ್ರಿ, ನಾನು ಮತ್ತೊಮ್ಮೆ ಹೋಗಿ ನಿಲ್ತೀನಿ ಅಂತ ಹೇಳ್ಬಿಟ್ಟು. ದಯವಿಟ್ಟು ಹೇಳ್ತೀನಿ, ನಮ್ಮ ಯೋಧರಿಗೆ ಗೌರವ ಕೊಡುವುದನ್ನ ಪ್ರತಿಯೊಬ್ಬ ಯುವಕರು ಕಲಿಬೇಕಾಗಿದೆ. ಬರೀ ನಾವು ಜನವರಿ ಈ ಜನವರಿ ಇಪ್ಪತ್ತಾರು, ಆಗಸ್ಟ್ ಹದಿನೈದು, ಕಾರ್ಗಿಲ್ ವಿಜಯ ದಿವಸ ಇಂಥ ಸಂದರ್ಭದಲ್ಲಿ ಅವರಿಗೆ ಗೌರವಿಸುವುದಲ್ಲ, ಅವರನ್ನ ಪ್ರತಿನಿತ್ಯವೂ ಕೂಡ ಗೌರವಿಸಿದಾಗ ಮಾತ್ರ ನಮ್ಮ ಬದುಕು ಸಾರ್ಥಕವಾಗತ್ತೆ ಅನ್ನೋಂಥ ಮಾತನ್ನ ಹೇಳಿ, ಇನ್ನೊಂದು ಕೊನೆಯ ರಿಕ್ವೆಸ್ಟ್ ನಿಮ್ಮ ಹತ್ರ, ಇದು ಹುತಾತ್ಮ ಚೌಕು. ದಯವಿಟ್ಟು ಎಲ್ಲಾರು ಏನಪ್ಪಾ ಅಂದ್ರೆ ಇದನ್ನ ಹುತಾತ್ಮ ಚೌಕ್ ಅಂತಾನೆ ಬಳಸಿ, ಮೀನಾಕ್ಷಿ ಚೌಕ್ ಮೀನಾಕ್ಷಿ ಚೌಕ್ ಅಂತ ಕರಿಬೇಡ್ರಿ. ನಿಮ್ ಕೈ ಮುಗಿದು ಕೇಳ್ಕೊಂತೀನಿ. ಯಾಕಂತ ಹೇಳ್ತೀನಿ ಕೇಳ್ರಿ, ನಿಮ್ಗೆ ಗೊತ್ತಿಲ್ಲ ಬಹಳ ಜನಕ್ಕೆ ಅದ್ರ ಇತಿಹಾಸ. ಕರೆಕ್ಟ್ ಜಾಗದೊಳಗೆ ಕಾರ್ಯಕ್ರಮ ಮಾಡಕತ್ತಿದ್ದೀರಿ ಅನ್ನೋ ಕಾರಣ ಕೇಳ್ತಾ ಇದ್ದೀನಿ. ಕಿತ್ತೂರು ಯುದ್ಧ ನಡೆದಂತ ಸಂದರ್ಭದೊಳಗೆ ಕಿತ್ತೂರು ಚೆನ್ನಮ್ಮ ಬ್ರಿಟಿಷರ ವಿರುದ್ಧ ಹೋರಾಟ ಮಾಡುವಾಗ ಅವಳಿಗೆ ಬೇಕಾದಂತ ಮದ್ದು ಗುಂಡುಗಳು ಇಲ್ಲಿನ ಕೊಟ್ನಾಳು ವಾಡೆದಿಂದ ಹೋಗ್ತಿದ್ದು. ಬಿಜಾಪುರ ಜಿಲ್ಲೆಯ ಕೊಟ್ನಾಳು ಅನ್ನುವಂಥ ಗ್ರಾಮದೊಳಗಿರುವಂತ ದೇಸಾಯಿಗಳ ವಾಡೆ, ಆ ದೇಸಾಯಿಗಳ ವಾಡೆದಿಂದ ಏನಾಗ್ತಿತ್ತು ಅಂತಂದ್ರೆ ಮದ್ದು ಗುಂಡುಗಳು ಕಿತ್ತೂರಿಗೆ ಹೋಗ್ತಿದ್ದು, ಅಲ್ಲಿ ಯುದ್ಧ ನಡೀತಿತ್ತು. ಅದು ಗೊತ್ತಾದ ನಂತರ ಸೊಲ್ಲಾಪುರ ಡಿ ಸಿ ಆ ದೇಸಾಯಿ ಸಹೋದರರನ್ನ ಏನ್ ಮಾಡಿದ್ರು, ಗಲ್ಲಿಗೇರಿಸಿದ್ರು. ಅವರ ಸ್ಮ- ಸ್ಮರಣಾರ್ಥವಾಗಿ ನಿರ್ಮಾಣ ಆಗಿರುವಂತ ಹುತಾತ್ಮ ವೃತ್ತ. ಮೀನಾಕ್ಷಿ ಇಲ್ಲಿ ಹೋಟೆಲ್ ಇಟ್ಟಿದ್ಲು, ಮೀನಾಕ್ಷಿ ಹೋಟೆಲ್ ಇಟ್ಟಿರ್ಲಿಲ್ಲ. ಹೋಟೆಲ್ ಇಟ್ಟಿರುವಂತ ಮೀನಾಕ್ಷಿ ಹೆಸರು ನಮಗೆ ನೆನಪಿಟ್ಟುಕೊಂಡು ದೇಶಕ್ಕೋಸ್ಕರ ಪ್ರಾಣ ಕೊಟ್ಟಿರುವಂತ ಹುತಾತ್ಮರ ಹೆಸರು ನೆನಪಿಟ್ಕೊಳ್ಳಿಲ್ಲ ಅಂತಂದ್ರೆ ನಮ್ ಬಾಯಾಗ ಹುಳ ಬೀಳ್ತಾವ. ಅದ್ರ ಸಂಬಂಧ ಹೇಳಕತ್ತಿದ್ದೀನಿ, ಇದು ಹುತಾತ್ಮ ವೃತ್ತ. ಇನ್ನು ಮುಂದೆ ನಿಮ್ ಬಾಯಾಗ ಬರ್ಬೇಕಾಗಿದ್ದು ಹುತಾತ್ಮ ವೃತ್ತ ಅನ್ನುವಂತ ಮಾತನ್ನ ಹೇಳ್ತಾ, ಇವತ್ತಿನ ದಿನ ಇವರಿಗೆ ಸನ್ಮಾನ ಮಾಡಿದೀವಲ್ಲ, ಇದು ಇವರಿಗೆ ಮಾತ್ರ ಸನ್ಮಾನ ಮಾಡಿದ್ದಲ್ಲ, ಈ ಭಾರತ ಮಾತೆಯ ರಕ್ಷಣೆ ಮಾಡಿರುವಂತ ಪ್ರತಿಯೊಬ್ಬ ಯೋಧರಿಗೂ ಕೂಡ ಸನ್ಮಾನ ಮಾಡಿದೀವಿ ಅನ್ನುವಂತ ಮಾತನ್ನ ನಾನಿಲ್ಲಿ ಹೇಳ್ತಾ, ನಾವು ಜಾನಾ ಹೋತ ಜಾವೋ ಜಮ್ಮು ಕೋ ಜಾವೋ, जाना हो तो जाओ, जम्मू को जाओ, देखना हो तो देखो, काश्मीर के पेड़ों को देखो, लड़ना है तो लड़ो, पाकिस्तान से लड़ो, लड़ना है तो लड़ो, पाकिस्तान से लड़ो, अगर मरना है तो मरो, हमारे हिंदुस्तान के लिए मरो ಅನ್ನೋ ಮಾತನ್ನ ಹೇಳಿ ನನ್ನ ಮಾತಿಗೆ ವಿದಾಯ ಹೇಳ್ತೀನಿ. ಜೈ ಹಿಂದ್, ಜೈ ಭಾರತ್.